ಬರೀ ಎಂಟು ರೂಪಾಯಿ ಅಂತೆ.
ಹ್ಞೂ ಹಾಂ, ಇದು
ಇದು ಮೂವತ್ತೆರಡ ಇದು? ಓಕೆ, ಇದು ಎಷ್ಟು ಸರ್ ಇದು ಈ ಕ್ವಾಲಿಟಿ ಇರೋದು?
ನೂರ ಹತ್ತು ರೂಪಾಯಿ.
ನೂರ ಹತ್ತು ರೂಪಾಯಿ.
ನೂರ ಹತ್ತು ರೂಪಾಯಿ.
ನೂರ ಹತ್ತು ರೂಪಾಯಿ.
ಹಾಂ ರೂಪಾಯಿ ಮೇಡಮ್.
ಆರು ರೂಪಾಯಿನಾ? ಅರವತ್ತು ರೂಪಾಯಿ ಮಾತ್ರ. ಎಂಟು ರೂಪಾಯಿ, ಬರೀ ಹತ್ತು ರೂಪಾಯಿ ಅಂತೆ ನೋಡಿ.
ಇಪ್ಪತ್ತು ರೂಪಾಯಿ ರೂಪಾಯಿ ಸೆಟ್.
ನಲ್ವತ್ತೈದು ರೂಪಾಯಿ ಸೆಟ್ ಇದು. ಇಪ್ಪತ್ತೈದು ಅಂತೆ ನೋಡಿ, ಚೆನ್ನಾಗಿದೆ ನೋಡಿ. ಸೆವೆನ್ ರುಪೀಸ್, ಇಪ್ಪತ್ತು ರೂಪಾಯಿ ಮಾತ್ರನಾ?
ಹಾಂ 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 ಐದು.
ಟ್ವೆಂಟಿ ರುಪೀಸ್ ಅಂತೆ. ಇಪ್ಪತ್ತೈದು, ಓ ಎಂಟು ರೂಪಾಯಿ ಅಂತೆ ನೋಡಿ.
ಹಾಂ, ಇದು
ಇದು ತೊಂಬತ್ತಾರು ರೂಪಾಯಿ ಅಂತೆ ಒಂದು ಡಜನ್ಗೆ. ಸೊ ಎಂಟು ರೂಪಾಯಿ ಬೀರುತ್ತೆ ನಿಮ್ಗೆ ಒಂದು ಪೀಸು, ಬರೀ ಎಂಟು ರೂಪಾಯಿ ಅಂತೆ.
ಇದು ಎಲ್ಲ ಎಂಟು ರೂಪಾಯಿ. ಇದು ಎಂಟು ಹಾಂ, ಹ್ಞೂ ದೊಡ್ಡದು ಇದು ಫೈನ್ ಫೈನ್ ಕ್ವಾಲಿಟಿ ಇದೆ.
ಅದೆಲ್ಲ ಸಿಂಗಲ್ ಪೀಸ್ ಎಂಟು ರೂಪಾಯಿ. ಇದು ಕೂಡ ಎಂಟು ರೂಪಾಯಿ ಬಟ್ಲ ಅಂತೆ. ಸೊ ಎಂಟು ರೂಪಾಯಿ, ಮೂವತ್ಮೂರು ರೂಪಾಯಿ.
ಅರವತ್ತು ರೂಪಾಯಿ ಹಾಂ, ಇದು ದೊಡ್ಡದು.
ಸ್ಟಾರ್ಟಿಂಗ್ ಇಪ್ಪತ್ತೈದು ರೂಪಾಯಿನಾ? ಇಪ್ಪತ್ತು ರೂಪಾಯಿ ಅಷ್ಟೇನಾ?
ಹ್ಞೂ ಇದೆ.
ಸು ಹದಿನೈದು, ಇದು ಹದಿನೈದಾ?
ಹ್ಞೂ ಹಾಂ, ಮೂವತ್ತೈದು ರೂಪಾಯಿ.
ಓಕೆ. ಮಸಾಲೆ ಬಾಕ್ಸ್ಗಳು ಮೂವತ್ತೈದು ರೂಪಾಯಿ. ಈ ಸೈಜು ಸೆಟ್ ಬಾಕ್ಸು ಟೂ ಹಂಡ್ರೆಡು, ಮೂರು ಪೀಸ್ ಬರುತ್ತೆ.
ಮೂವತ್ತೈದು ಗಳು. ಹಾಂ, ಇನ್ನೂರು ರೂಪಾಯಿ ಸೆಟ್ಟು. ಹಾಂ, ಮೂರು ಪೀಸ್ ಬರುತ್ತೆ ಒಳಗಡೆ. ಹಾಂ ಹಾಂ.
ಮೂವತ್ತಾರು ರೂಪಾಯಿಗೆ ಒಂದು ಡಜನ್. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ROMEX Products ಅವ್ರದ್ದು ಹೋಲ್ಸೇಲ್ ಕ್ರೋಕರಿ ಐಟಮ್ಸ್ಗಳನ್ನ ನೋಡೋಣ. ಇವ್ರ ಹತ್ರ ಸ್ಟಾರ್ಟಿಂಗ್ ಮೂರು ರೂಪಾಯಿ ನಾಲ್ಕು ರೂಪಾಯಿಂದನೂ ಹೌಸ್ ಹೋಲ್ಡ್ ಐಟಮು ಸಿಗುತ್ತೆ ಫ್ರೆಂಡ್ಸ್. ಎಲ್ಲ ರೀತಿಯ ಕ್ರೋಕರಿ ಐಟಮ್ಸು ಮನೆಗೆ ಬೇಕಾಗಿರುವಂತಹ ಐಟಮ್ಸ್ಗಳನ್ನ ಇಲ್ಲಿ ನೋಡ್ಬೋದು. ಸ್ಟೀಲ್ ಐಟಮ್ಸ್ಗಳು, ಪ್ಲಾಸ್ಟಿಕ್ ಐಟಮ್ಸ್ಗಳು, ಚಾಪೆಗಳು, ಮ್ಯಾಟ್ಗಳು, ಕ್ಲೀನಿಂಗ್ ಐಟಮ್ಸ್ಗಳು, ಕಿಚನ್ ಐಟಮ್ಸ್ಗಳು, ತಿಂಡಿ ಪ್ಲೇಟ್ಸು, ಕ್ಲಿಪ್ಸು, ಬುಟ್ಟಿಗಳು, ಮಾಪ್ಗಳು ಮತ್ತು ಏನು ಬೇಕು ಎ ಟು ಝಡ್ ಮನೆಗೆ ಬೇಕಾಗಿರುವಂಥ ಐಟಮ್ಸ್ಗಳು ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಯಾರಾದರೂ ಶಾಪ್ ಇಡಬೇಕು ಅಂದ್ಕೊಂಡಿದ್ರೆ, ಈ ಥರ ಐಟಮ್ಸ್ಗಳ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಇವ್ರ ಶಾಪ್ಗೆ ಒಂದ್ಸಲ ವಿಸಿಟ್ ಮಾಡಿ. ಇವ್ರ ಹತ್ರ ಹೋಲ್ಸೇಲ್ ರಿಟೇಲು ಎರಡು ಆಪ್ಷನ್ ಇರುತ್ತೆ. ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಕೊರಿಯರ್ ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ಸಿಂಗಲ್ ಪೀಸು ಅಥವಾ ಸಿಂಗಲ್ ಬಂಡಲ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಬೇಕಾಗುತ್ತೆ. ಬಟ್ ರೀಟೇಲ್ಗೆ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ ಪ್ರೈಸ್ ಇರುತ್ತೆ. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರ ಬರೋ Jolly Mohalla ಮಸ್ಜಿದ್, ಆ ಮಸ್ಜಿದ್ ಹತ್ರ ಬರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ನಾನು ಕೂಡ ಕಂಪ್ಲೀಟ್ ಲೊಕೇಶನ್ನ ತೋರಿಸಿದ್ದೀನಿ ಮೆಟ್ರೋ ಸ್ಟೇಷನಿಂದ ಯಾವ ರೀತಿ ಹೋಗಬೇಕು ಅಂತ. ಸೊ ಮೆಟ್ರೋ ಸ್ಟೇಷನಿಂದ ಆಚೆ ಬರ್ತಾ ನೀವು ಲೆಫ್ಟ್ ಸೈಡ್ಗೆ ಬರಬೇಕು. ಲೆಫ್ಟ್ ಸೈಡಿಂದ ನಾನು ಯಾವ ರೀತಿ ಈ ಥರ ನಿಮಗೆ ಲೊಕೇಶನ್ನಲ್ಲಿ ತೋರಿಸಿದ್ದೀನಿ ಅದೇ ರೀತಿ ಬಂದರೆ ಅವ್ರನ್ನ ಶಾಪ್ ರೀಚ್ ಆಗ್ಬೋದು ಫ್ರೆಂಡ್ಸ್. ಸೊ ಇನ್ನೂ ಏನಾದರೂ ಅಡ್ರೆಸ್ಸಲ್ಲಿ ಕನ್ಫ್ಯೂಷನ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ROMEX Products ಅಂತ ಹಾಕಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ನೋಡಿ, ಇದೇ ರೋಡಲ್ಲಿ ಸ್ಟ್ರೈಟ್ ಮುಂದೆ ಬಂದರೆ ಇಲ್ಲೇ ನಿಮಗೆ ROMEX Products ಅಂತ ಬೋರ್ಡ್ ಹಾಕಿದಾರಲ್ಲ, ಇದೇ ಇವರ ಶಾಪ್ ಆಗಿರುತ್ತೆ.
ಹಲೋ, Jolly Mohalla Masjid Road.
ಶಾಪ್ ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳಿ ಸರ್?
Plastic item ಇದೆ, ನೆಲ ವರ್ಷದಿದೆ, ದೊಡ್ಡದು ಐಟಮ್ ಇದೆ, ಟಬ್ಗಳು, ಬಗ್ಗಿಟ್ ಎಲ್ಲ ಅಲ್ಲಿ ಒನ್.
ಓಕೆ ಓಕೆ ಪ್ರತಿಯೊಂದು ಸಿಗುತ್ತೆ.
ಹಾಂ ಹಾಂ,
ಎಲ್ಲ ಕ್ರೋಕರಿ ಐಟಮ್ಸಾ? ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗುತ್ತೆ ಸರ್?
ನಾಲ್ಕು ರೂಪಾಯಿಂದ.
ಸ್ಟಾರ್ಟಿಂಗ್ ನಾಲ್ಕು ರೂಪಾಯಿಂದನೂ ಸಿಗುತ್ತೆ.
ಹ್ಞೂ ಹ್ಞೂ
ಓಕೆ, ಇದು ಹೋಲ್ಸೇಲಾ ಅಥವಾ ರೀಟೇಲಾ ಸರ್?
ಹೋಲ್ಸೇಲ್ ರಿಟೇಲ್ ಎರಡು ಇದೆ.
ಎರಡು ಇದೆ.
ಹಾಂ, ಹೋಲ್ಸೇಲ್ ಹೋಲ್ಸೇಲ್ ಇದೆ, ರಿಟೇಲ್ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ.
ಓಕೆ, ಒಂದು ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ ಪ್ರೈಸ್ ಆಗುತ್ತೆ.
ಹಾಂ ಹಾಂ, ರೀ ಟ್ವೆಂಟಿ ಪರ್ಸೆಂಟ್.
ಅಂದರೆ ಹೋಲ್ಸೇಲ್ಗಿಂತ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಪ್ರೈಸ್ ಆಗುತ್ತೆ. ಓಕೆ, ಅಕಸ್ಮಾತ್ ರೀಟೇಲ್ಗೆ ನೀವು ಕೊರಿಯರ್ ಫೆಸಿಲಿಟಿ ಇದೆಯಾ?
ಕೊರಿಯರ್ ಇಲ್ಲ,
ಹೋಲ್ಸೇಲು ಹೋಲ್ಸೇಲ್ಗಿದೆ.
ಹೋಲ್ಸೇಲ್ಗೆ ಇದೆ. ಹಾಂ
ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಮಾತ್ರ ಕೊರಿಯರ್ ಫೆಸಿಲಿಟಿ ಕೊಡ್ತೀರಾ.
ಹಾಂ ಹಾಂ,
Okay sir, one by one ತೋರಿಸ್ಕೊಂಡು ಹೋಗಿ sir. Sir four four piece ಅಂತ ಹೇಳಿದ್ರಲ್ಲ, ಅದು ಯಾವುದು ಸರ್? ಒನ್ ತೋರಿಸ್ತೀರಾ? ಎಷ್ಟು ಸರ್ ಇದು?
ಇದು ಫುಲ್ ಡಜನ್ ಇಪ್ಪತ್ತೈದು ರೂಪಾಯಿ.
ಫುಲ್ ಡಜನ್ ಇಪ್ಪತ್ತೈದು ರೂಪಾಯಿನಾ?
ಹಾಂ,
ಓಕೆ ಸರ್, ಫೋರ್ ರುಪೀಸ್ ಅಂದ್ರಲ್ಲ, ಅದು ಒಂದು ಐಟಮ್ ತೋರಿಸಿ ಸರ್.
ಇದು ಮೇಡಮ್ ಫೋರ್ ರುಪೀಸ್ ಅಂದರೆ ಇಪ್ಪತ್ತೈದು ಒಂದು piece.
Okay, one piece four rupees spoon.
ಹಾಂ, ಹಿಂಗೆ. ಹಾಂ,
Okay okay
ಬೇರೆ ಇದು ಹಾಂ ಕಾಪುರ್ ಗೋಳಿ ಇದೆ.
ಒಂದು ಡಜನ್ಗೆ ಇಪ್ಪತ್ತೈದು ರೂಪಾಯಿ ಬರುತ್ತಂತೆ. ಓಕೆ, ಇದೆಲ್ಲ ಹೋಲ್ಸೇಲ್ ಪ್ರೈಸು ಹೇಳ್ತಾ ಇರೋದು. ನಿಮ್ಗೆ ರೀಟೇಲ್ ಬೇಕು ಅಂದರೆ ಇದಕ್ಕಿಂತ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ ಆಗುತ್ತೆ ಫ್ರೆಂಡ್ಸ್.
ಹಾಂ,
ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಇರುತ್ತೆ.
ಸಾಕುಗಳು ಇದೆ, ಹತ್ತು ವೆರೈಟಿ ಇದೆ ಸಾಕುನಲ್ಲಿ, ಹತ್ತು ಇಪ್ಪತ್ತು.
ಓಕೆ, ನೈಫ್ಗಳು.
ಹಾಂ ಹ್ಞೂ
ಓಕೆ, ಡಿಫ್ರೆಂಟ್ ವೆರೈಟಿ ನಿಮಗೆ ಚಾಕುಗಳು ಕೂಡ ಸಿಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಚಾಕುಗಳು?
ಆರು ರೂಪಾಯಿಂದ ಸ್ಟಾರ್ಟಿಂಗ್.
ಆರು ರೂಪಾಯಿಂದ ಸ್ಟಾರ್ಟಿಂಗು.
ಹಾಂ, ಸೀಜರ್ ಇದೆ.
ಓಕೆ, ನೆಕ್ಸ್ಟು ಸಿಸರ್ಗಳು.
ಹಾಂ, ದೊಡ್ಡದು ಚಿಕ್ಕದು ಹತ್ತು ವೆರೈಟಿ ಇದೆ ಸೀಜರ್ನಲ್ಲಿ.
ಓಕೆ, ಸಿಸರಲ್ಲೂ ಹತ್ತು ವೆರೈಟಿ ಇದೆಯಂತೆ.
ಹಾಂ, ಆರು ಆರು ರೂಪಾಯಿ.
ಸೊ ಸ್ಟಾರ್ಟಿಂಗ್ ಪ್ರೈಸು ಆರು ರೂಪಾಯಿನಾ? ಓ ಸೂಪರು. ನೋಡಿ, ಬರೀ ಆರು ರೂಪಾಯಿಗೆ ಸಿಗುತ್ತೆ. ಸೊ ನಿಮಗೆ ರೀಟೇಲ್ಗೆ ತೊಗೊಂಡ್ರೆ ಒಂದು ಹತ್ತು ಹದಿನೈದು ರೂಪಾಯಿ ಆಗುತ್ತೆ ಅಷ್ಟೇ. ಲೈಟರ್ಸು ಲೈಟರ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್?
ಹಾಂ, ಎಂಟು ರೂಪಾಯಿ.
ಎಂಟು ರೂಪಾಯಿ ಓನ್ಲಿ.
ಹ್ಞೂ,
ಓಕೆ ಸರ್, ಯಾವುದು ಎಂಟು ರೂಪಾಯಿ?
ಇದು ನೋಡಿ ಎಂಟು ರೂಪಾಯಿ.
ಓ, ಬರೀ ಎಂಟು ರೂಪಾಯಿ ಅಂತ ನೋಡಿ ಫ್ರೆಂಡ್ಸ್. ಇದು lighters super. So packet to packet ತೊಗೊಂಡ್ರೆ ನಿಮ್ಗೆ ಎಂಟು ರೂಪಾಯಿಯೇ ಆಗುತ್ತೆ. ಬಟ್ ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ,
ಹ್ಞೂ, ರಿಟೇಲ್ಗೆ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ.
ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಅಂತೆ. ಸೊ ಪ್ರೈಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ROMEX Products ಅಂತ.
ಇದು ನೋಡಿ, ಇದು ಇದೆ.
ಓಕೆ ಓಕೆ, ಶೇವಿಂಗ್ ಮಾಡ್ಕೊಳ್ಳೋದು. Okay, starting six rupees five ರುಪೀಸಿಂದ ಇದೆ.
ಹಾಂ, same. ಹಾಂ, ಕುಂಕುಮ ಬಟ್ಲು ಇದೆ, ಗೋಲ್ಡ್, ಹಾಂ, Gold, silver.
ಓಕೆ, ದೀಪಗಳು, ಕುಂಕುಮದ ಭರಣಿಗಳು. Okay, golden silver ಎಲ್ಲರಲ್ಲೂ ಸಿಗತ್ತಾ?
ಹ್ಞೂ, ಆರು ರೂಪಾಯಿಂದ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸರ್? ಇದು ಕೂಡ ಆರು ರೂಪಾಯಿ. ಓ ಸೂಪರು.
ಹಾಂ, ಆರು ರೂಪಾಯಿ, ಹನ್ನೆರಡು ರೂಪಾಯಿ,
ಆರು ಹನ್ನೆರಡು ರೂಪಾಯಿಂದ ಶುರುವಾಗತ್ತಂತೆ. ಚೆನ್ನಾಗಿದೆ.
ಅರವತ್ತು ರೂಪಾಯಿ.
ಸೆಟ್ ಲೈಟರು. ಓಕೆ, ಅದರಲ್ಲಿ ನೈಫು ವಿತ್ ನಿಮಗೆ ಸೌತೆಕಾಯಿ ಏರಿಯಾದು ಲೈಟರ್ ಎಲ್ಲ ಸಿಗುತ್ತೆ. ಎಷ್ಟು ಸರ್ ಇದು?
ಇದು ಅರವತ್ತು ರೂಪಾಯಿ ಮೇಡಮ್.
ಅರವತ್ತು ರೂಪಾಯಿ ಮಾತ್ರ ಅಂತೆ ನೋಡಿ.
ಅರವತ್ತು ರೂಪಾಯಿ ಇದೆ, ಐವತ್ತು ರೂಪಾಯಿದು ಇದೆ.
ಓ, ಆರು ಐವತ್ತು ರೂಪಾಯಿಲೂ ನಿಮಗೆ ಸೆಟ್ ಸಿಗುತ್ತೆ.
ಹ್ಞೂ, ಎಲ್ಲ ಇದೆ.
ಸೂಪರು. ಓಕೆ, ಚೆನ್ನಾಗಿದೆ ಸರ್, ಆರಾಮಾಗಿ ತೊಗೋಬೋದು.
ಹ್ಞೂ,
ಸೊ ಹೋಲ್ಸೇಲ್ ಪ್ರೈಸಲ್ಲಿ ತೊಗೊಂಡೋಗಿ ನೀವು ಹೊರಗಡೆ ಜಾಸ್ತಿ ಪ್ರೈಸ್ ಸೇಲ್ ಮಾಡ್ಕೋಬೋದು.
ಇದು ನೋಡಿ ಸೋಟ್ ಇದೆ, ಸೋಟ್ ಇದೆ ಎಂಟು ರೂಪಾಯಿ, ಹನ್ನೆರಡು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂರು ವೆರೈಟಿ ಇದೆ.
ಓಕೆ, ಸ್ಪೂನ್ಸ್ಗಳು, ಸೌಟ್ಸ್ಗಳು ಎಂಟು ರೂಪಾಯಿ. ಓಕೆ ಓಕೆ, ಮೂರು ವೆರೈಟಿ, ಎಂಟು, ಹತ್ತು, ಹನ್ನೆರಡು ಆ ಥರ ನಿಮಗೆ ಪ್ರ ಕ್ವಾಲಿಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಹ್ಞೂ, ಇದು ನೋಡಿ ವುಡ್ದು ಇದೆ ಹತ್ತು ರೂಪಾಯಿ.
ಇದು ಬರೀ ಹತ್ತು ರೂಪಾಯಿ ಅಂತೆ ನೋಡಿ. ಸೊ ಹೊರಗಡೆ ನಿಮಗೆ ಒಂದು ಇಪ್ಪತ್ತೈದು ರೂಪಾಯಿ ಇರುತ್ತೆ ಇದು. ಓಕೆ,
ಆಮೇಲೆ ನೋಡಿ ಸ್ಪೂನ್ ಸೆಟ್ ಇದೆ, ಆರು ಆರು ಪೀಸ್,
ಆರ್ ಆರ್ ಪೀಸ. ಎಷ್ಟು ಸರ್ ಇದು?
ನಲವತ್ತೈದು ರೂಪಾಯಿ ಸೆಟ್.
ನಲ್ವತ್ತೈದು ರೂಪಾಯಿ ಸೆಟ್ಟು. ಓ ಸೂಪರು, ಕ್ವಾಲಿಟಿ ಚೆನ್ನಾಗಿದೆ ಅದರಲ್ಲಿ.
ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಇದೆ.
ಸೀಪರು
ಹಾಂ, ಇದು ನಲವತ್ತೆಂಟು ರೂಪಾಯಿ.
ನಲ್ವತ್ತೆಂಟು ರೂಪಾಯಿನ ಇದು?
ಹಾಂ, ಕಾಸ್ಟ್ಲಿ ಐಟಮ್.
ಕ್ವಾಲಿಟಿ ಚೆನ್ನಾಗಿದೆ. ಸೊ ನಲ್ವತ್ತೆಂಟು ರೂಪಾಯಿ ಇದು. ಓಕೆ, ಹೊರಗಡೆ ಒಂದು ಹಂಡ್ರೆಡ್ ಇರುತ್ತಲ್ಲ ಸರ್ ಅದು?
ಹ್ಞೂ, ಇಪ್ಪತ್ತು ರೂಪಾಯಿ ಡಜನ್.
ಓಕೆ, ಅರವತ್ತು ರೂಪಾಯಿ ಒನ್ ಡಜನ್ನು ಪೌಡರ್ದು ಬಫು ಅರವತ್ತು ರೂಪಾಯಿ ಅಂತೆ.
ಹ್ಞೂ,
ಚೆನ್ನಾಗಿದೆ, ಒನ್ ಡಜನ್ ಬರುತ್ತೆ. ಸೊ ಮಕ್ಕಳಿಗೆ ಸ್ಪಾಂಜ್ ಬಾಲ್ಸ್ಗಳು, ಇದು ಕೂಡ ಒನ್ ಡಜನ್ ಇದೆ.
ಸ್ಮಾಲ್ ಬಾಲ್ ಇದೆ, ಸ್ಮಾಲ್
ಎಷ್ಟು ಸರ್ ಇದು ಒನ್ ಡಜನ್ಗೆ?
ನೂರ ಮೂವತ್ತೆರಡು.
ನೂರ ಮೂವತ್ತೆರಡು. ಸೂಪರು.
ಫೇವರ್ ಇದೆ ಆರು ರೂಪಾಯಿ, ಏಳು ರೂಪಾಯಿ.
ಓಕೆ ಓಕೆ, ಈ ಕೊಳಾಯಿಗೆ ಹಾಕುವಂಥದ್ದು. ಓಕೆ, ಚೆನ್ನಾಗಿದೆ ಸರ್. ಆರು ರೂಪಾಯಿ ಏಳು ರೂಪಾಯಿಂದ ಶುರುವಾಗತ್ತಂತೆ. ಟೂತ್ ಪಿಕ್ಕು ಇದು ಕೂಡ ಒನ್ ಡಜನ್ ಇದೆ.
ಹಾಂ ಹಾಂ, ಏಳು ರೂಪಾಯಿ, ಏಳು ರೂಪಾಯಿಂದ starting two piece.
ಅದರಲ್ಲಿ ಡಿಫ್ರೆಂಟ್ ವೆರೈಟಿ ಇದೆ. Starting seven rupees.
ಹಾಂ madam.
Okay, seven rupees ಅಂತ ಇದು ಸಿಂಗಲ್ ಪೀಸು. ಬಟ್ ನೀವು ಪ್ಯಾಕೆಟು ಪ್ಯಾಕೆಟೇ ತೊಗೋಬೇಕು.
ಆಮೇಲೆ ಇದು ನೋಡಿ ಬೇಡಿ ಕಂಟಾರು.
ಓಕೆ,
ನೋಡಿ.
ಹಾಂ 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 ಮೂವತ್ತೈದು ರೂಪಾಯಿ ಮಾತ್ರನಾ?
ಮೂವತ್ತೈದು ರೂಪಾಯಿ. ಹ್ಞೂ
ಸೂಪರ್ ಸರ್, ಬರೀ ಮೂವತ್ತೈದು ಅಂತೆ ನೋಡಿ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್.
ಸ್ಟಾರ್ಟಿಂಗ್ ಇದೆ. ಹತ್ತು ವೆರೈಟಿ ಇದೆ ಬಾತ್ರೂಮ್ ಬ್ರಷ್ನಲ್ಲಿ, ಹತ್ತು ವೆರೈಟಿ ಇದೆ.
ಬಾತ್ರೂಮ್ ಕ್ಲೀನರ್ದು ಹತ್ತು ವೆರೈಟಿ, ಬಾತ್ರೂಮ್ ಬ್ರಷಲ್ಲೇ ಹತ್ತು ವೆರೈಟಿ ಇದೆಯಂತೆ.
ಹ್ಞೂ ಫಸ್ಟ್, ಸೆಕೆಂಡ್, ದೊಡ್ಡದು, ಜುಂಬೋ.
ಎಷ್ಟಿಂದ ಸ್ಟಾರ್ಟಿಂಗು?
ಹದಿನೆಂಟು ರೂಪಾಯಿ. ಹ್ಞೂ
ಹದಿನೆಂಟು ರೂಪಾಯಿಂದ, ಬರೀ ಹದಿನೆಂಟು ರೂಪಾಯಿ ಅಂತ ನೋಡಿ. ಈ ಥರ ಬ್ರಷಸ್ಗಳು ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ನಾವು ಸ್ಯಾಂಪಲ್ಗೆ ಸಿಂಗ್ ಸಿಂಗಲ್ ತೋರಿಸ್ತಾ ಇದೀವಿ. ಯಾರೆಲ್ಲ ಈ ಥರ ಕ್ರೋಕರಿ ಐಟಮ್ಸು ಶಾಪ್ ಇಡ್ತೀನಿ ಅಂತ ಅನ್ಕೊಂಡಿದ್ದೀರಾ, ಸೊ ಒಂದ್ಸಲ ಇರೋ ಶಾಪ್ಗೆ ವಿಸಿಟ್ ಮಾಡಿ. ಕಂಪ್ಲೀಟ್ ಹೋಲ್ಸೇಲ್ ಇರುತ್ತೆ. ರೀಟೇಲ್ ಬೇಕು ಅಂದ್ರೂ ಸಿಗುತ್ತೆ, ಬಟ್ ರೀಟೇಲ್ಗೆ ನೀವು ಶಾಪ್ ವಿಸಿಟ್ ಮಾಡಬೇಕು. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಪರ ಓಕೆ, ಸೂಪರ್ ಸರ್.
ಸೋಪರ.
ಚಾಪರು ಐದು ವೆರೈಟಿನಾ?
ಸೋಪರ್ನಲ್ಲಿ ಐದು ವೆರೈಟಿ ಇದೆ. ಹಾಂ, ಅರವತ್ತೈದು ರೂಪಾಯಿ.
ಸ್ಟಾರ್ಟಿಂಗ್ ಪ್ರೈಸು ಅರವತ್ತೈದು ರೂಪಾಯಿ ಮಾತ್ರ. Okay, lunch box.
ಹಾಂ, ಹತ್ತು ವೆರೈಟಿ ಇದೆ ಲಂಚ್ ಬಾಕ್ಸ್.
Okay, lunch ಬಾಕ್ಸಲ್ಲಿ ತುಂಬ ವೆರೈಟೀಸ್ ಇದೆ, ಹತ್ತು ವೆರೈಟಿ ಇದೆಯಂತೆ ನೋಡಿ. ಸೊ ಇದೆಲ್ಲ ಲಂಚ್ ಬಾಕ್ಸಸ್ ಮಕ್ಕಳಿಗೆ. ಸೊ ಸ್ಟಾರ್ಟಿಂಗ್ ಇಪ್ಪತ್ತೈದಾ?
ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. ಹ್ಞೂ
ಓ, ಇದು ಇಪ್ಪತ್ತೈದಂತೆ ನೋಡಿ, ಚೆನ್ನಾಗಿದೆ ನೋಡಿ. ಇಪ್ಪತ್ತೈದು ರೂಪಾಯಿ ಆರಾಮಾಗಿ ಕೊಡ್ಬೋದು.
ಆಮೇಲೆ ಮಗ್ ಇದೆ.
ಮಗ್ಗ.
ಮಗ್ನಲ್ಲಿ ಇದೆ, ಹತ್ತು ವೆರೈಟಿ ಇದೆ.
ಓಕೆ, ಹಾಂ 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 ಸೊ ಕ್ವಾಲಿಟಿ ಮೇಲೆ prices.
ಫಸ್ಟ್, ಸೆಕೆಂಡ್, ಪ್ರಿಂಟ್. ಏಳುವರೆಯಿಂದ Starting.
Seven rupees, seven rupees ಅಂತೆ ನೋಡಿ, ಚೆನ್ನಾಗಿದೆ ಸರ್.
ಹಾಂ, ಆಮೇಲೆ ಸೋಪ್.
ಸೋಪ್ ಬಾಕ್ಸ್ಗಳು.
ಹಾಂ, ಸೋಪ್ ಬಾಕ್ಸ್ನಲ್ಲಿ ಇಪ್ಪತ್ತೈದು ವೆರೈಟಿ ಇದೆ.
ಓಕೆ, ಇಪ್ಪತ್ತೈದು ವೆರೈಟಿ.
ಹಾಂ,
ಓಕೆ, ಸ್ಟಾರ್ಟಿಂಗ್ ಪ್ರೈಸು ಆರು ಐದು ರೂಪಾಯಿಂದನೂ ಇದೆಯಾ?
ಆರು ರೂಪಾಯಿ, ಐದು ಐದು ರೂಪಾಯಿ ಸ್ಟಾರ್ಟಿಂಗ್ ಬರೀ.
ಸೋಪ್ ಬಾಕ್ಸ್ಗಳು ಬರೀ ಐದು ರೂಪಾಯಿಂದ ಶುರುವಾಗತ್ತಂತೆ. ನಾವು ಸಿ ಸ್ಯಾಂಪಲ್ಗೆ ಸಿಂಗ್ ಸಿಂಗಲ್ ತೋರಿಸ್ತಾ ಇದ್ದೀವಿ. ಇಲ್ಲಿ ತುಂಬಾನೇ ವೆರೈಟೀಸ್ ಇದೆ, ಎಲ್ಲನೂ ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್.
ಸ್ಟೀಲ್ದು ಇದೆ, ಪ್ಲಾಸ್ಟಿಕ್ ಇದೆ, ಡಬಲ್ ಸಪೋರ್ಟ್ ಇದೆ, ಎಲ್ಲ ಇದೆ.
ಓಕೆ, ಹಾಂ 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 ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇಪ್ಪತ್ತು ರೂಪಾಯಿ ಮಾತ್ರನಾ?
ಇಪ್ಪತ್ತು ರೂಪಾಯಿ. ಹಾಂ ಹಾಂ
ಓಕೆ, ಯಾವುದು ಸರ್ ಇಪ್ಪತ್ತು? ಇದು ಚಿಕ್ಕದ?
ಇದು ನೋಡಿ.
ಇದು ಇಪ್ಪತ್ತಾ?
ಹಾಂ, ಸಿಗ್ದು. ಹಾಂ,
ಪ್ಲಾಸ್ಟಿಕ್ ಹ್ಯಾಂಡಲ್ ಇರೋದು. ಸೊ ಟ್ವೆಂಟಿ ರುಪೀಸ್ ಅಂತೆ. ತುಂಬ ದೊಡ್ಡದು ಇದೆ, ಆರಾಮಾಗಿ ಕೊಡ್ಬೋದು. ಹೊರಗಡೆ ನಿಮಗೊಂದು ಐವತ್ತು ಎಪ್ಪತ್ತಿರುತ್ತೆ.
ಇದು ನೋಡಿ, ಕಪ್ಗಳು ಇದೆ, ಪ್ರಿಂಟ್, ವಿದೌಟ್ ಪ್ರಿಂಟ್, ಇದು plain.
ಕಪ್ಗಳು. Okay, super.
ಹಾಂ,
Without print, with print ಎಲ್ಲ ಸಿಗತ್ತೆ.
ಹ್ಞೂ ಎನಿ ಒನ್ ಐಟಮ್ನಲ್ಲಿ ಐಟ್ ಎಂಟು ರೂಪಾಯಿ.
ಸ್ಟಾರ್ಟಿಂಗ್ ಪ್ರೈಸ್ ಸರ್ ಎಂಟು ರೂಪಾಯಿ ಮಾತ್ರ.
ಹ್ಞೂ ಒನ್ ಒನ್ ಐಟಮ್ನಲ್ಲಿ ಐದೈದು ವೆರೈಟಿ ಇದೆ ನೋಡಿ.
ಓ ಸೂಪರ್. ಲಟ್ಟಣಿಗೆಗಳು?
ಬೇಲೂನ್ ಇದೆ ನೋಡಿ, ಇಪ್ಪತ್ತೈದು ರೂಪಾಯ್ದು ಇದೆ, ಮೂವತ್ತು ರೂಪಾಯ್ದು ಇದೆ.
ಓ ಇಪ್ಪತ್ತೈದು ಮೂವತ್ತು. ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಇಪ್ಪತ್ತೈದು.
ಇಪ್ಪತ್ತೈದು.
ಹ್ಞೂ
ಓಕೆ, ಸೂಪರ್, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಇದು. ಇದ್ರಲ್ಲಿ ತುಂಬ ವೆರೈಟೀಸ್ ಇದೆ ವುಡನಲ್ಲಿ ನೋಡಿ. ಈ ಥರ ಸ್ಪೂನ್ಸ್ಗಳೆಲ್ಲ ಸಿಗತ್ತೆ.
ಆಮೇಲೆ ಇದು ಪ್ಲೇಟ್ಗಳು ಇದೆ, ಫಸ್ಟ್, ಸೆಕೆಂಡ್ ಎಲ್ಲ ಎನಿ ಒಂದು ವೆರೈಟಿ ಇದೆ.
ಓಕೆ, ಇದರಲ್ಲಿ ಹಾಂ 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 ಲಾಟು ಲಾಟ್ ಹತ್ತು ರೂಪಾಯಿ.
ಹತ್ತು ರೂಪಾಯಿ ಲಾಟ್, ಇಪ್ಪತ್ತು ರೂಪಾಯಿ ಲಾಟ್ ಎಲ್ಲ. ಹಾಂ, ಲಾಟ್ ಐಟಮ್. ಹ್ಞೂ
ಲಾಟ್ ಅಂದರೆ ಎಷ್ಟು ಎಷ್ಟು ಪೀಸ್ ಬರುತ್ತೆ ಸರ್ ಇದು? ಸಿಕ್ಸ್ ಪೀಸ್
ಲಾಟ್ ಅಂದರೆ ಏಳು ರೂಪಾಯಿ, ಎಂಟು ರೂಪಾಯಿ ಕಸ್ಟಮರ್ಗೆ ಬರೋದು ರೇಟ್. ಹತ್ತು ರೂಪಾಯಿ ಮಾರಬೇಕು ಕಸ್ಟಮರ್.
ಹತ್ತು ರೂಪಾಯಿ ಮಾರಬೇಕು ಅಂದರೆ ಈಗ ಒಂದು
ಹಾಂ, ಇದು ನೋಡಿ, ಇದು ಎಂಟು ರೂಪಾಯಿ, ಇಪ್ಪತ್ತು ರೂಪಾಯಿ ಆರಾಮಾಗಿ ಹೋಗುತ್ತೆ ಇದು ಐಟಮ್.
ಓ ಎಂಟು ರೂಪಾಯಿ ಅಂತೆ ನೋಡಿ, ಇದು ಇಪ್ಪತ್ತು ರೂಪಾಯಿಗೆ ಹೋಗುತ್ತಂತೆ.
ಹಾಂ, ಇದು ನೋಡಿ, ಎಂಟು ರೂಪಾಯಿ, ಇಪ್ಪತ್ತು ರೂಪಾಯಿ.
ಇದು ಎಂಟು ರೂಪಾಯಿನಾ?
ಹಾಂ, ಎಂಟು ರೂಪಾಯಿ ಐಟಮ್ ಜಾಸ್ತಿ ಇದೆ.
ಓಕೆ ಓಕೆ, ಓ ಸೂಪರು.
ಹ್ಞೂ ಇಪ್ಪತ್ತು ರೂಪಾಯಿ ಮಾರಬೇಕು ಆರಾಮ್.
ಈಗ ಒಂದು ಲಾಟಲ್ಲಿ ಒಂದು ಹನ್ನೆರಡು ಪೀಸು, ಆರು ಪೀಸು ಆ ಥರ ಮಿಕ್ಸ್ ಬರುತ್ತಾ?
ಹಾಂ, ಎಲ್ಲ ಮಿಕ್ಸಿಂಗ್.
ಮಿಕ್ಸ್ ಬರುತ್ತೆ.
ಹ್ಞೂ
ಓಕೆ, ಒಂದು ಲಾಟಿಗೆ ಆ ಥರ ಬರುತ್ತಂತೆ. ಓ ಸೂಪರ್ ಸರ್, ಚೆನ್ನಾಗಿದೆ. ಜಾಲರಿಗಳೆಲ್ಲ ಇದಾವೆ. ಸೊ ಇದೆಲ್ಲ ಎಂಟು ರೂಪಾಯಿ, ಹತ್ತು ರೂಪಾಯಿ ಈ ಥರ ಪ್ರೈಸಸ್ ಇರೋದು.
ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಲಾಟ್ ಅಂತೆ. ಪ್ಲೇಟ್ಸ್ಗಳಲ್ಲೂ ನೋಡಿ ತುಂಬ ವೆರೈಟೀಸ್ ಇದೆ. ಸೈಜಸ್ ವೈಸು ನಿಮಗೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಎಲ್ಲ ಸೈಜಸ್ಸು ಸಿಗುತ್ತೆ ನಿಮಗೆ. ಸ್ನ್ಯಾಕ್ಸಿಗಾಗಿರ್ಬೋದು, ತಿಂಡಿ ಪ್ಲೇಟ್ಸ್ ಆಗಿರ್ಬೋದು. ನೋಡಿ, ಇದರಲ್ಲೂ ಕೂಡ ನಿಮಗೆ ಸೈಜಸ್ ಸಿಗುತ್ತೆ. ಸೊ ಸ್ಮಾಲ್ ಕೂಡ ಸಿಗುತ್ತೆ. ಸೊ ಈ ಥರ ಪ್ಲೇಟ್ಸು ಒಂದು ಲಾಟಿಗೆ ಎಷ್ಟು ಸರ್ ಇದು?
ಇದು ತೊಂಬತ್ತಾರು ರೂಪಾಯಿ ಡಜನ್, ಎಂಟು ರೂಪಾಯಿ.
ಓ, ತೊಂಬತ್ತಾರು ರೂಪಾಯಿ ಅಂತೆ ಒಂದು ಡಜನ್ಗೆ. ಸೊ ಎಂಟು ರೂಪಾಯಿ ಬೀರುತ್ತೆ ನಿಮಗೆ ಒಂದು ಪೀಸು.
ಇದು ನೋಡಿ ಬಟ್ಲು ಇದೆ ಎಂಟು ರೂಪಾಯಿ.
ಹ್ಞೂ ಇದು ಕೂಡ ಎಂಟು ರೂಪಾಯಿನಾ?
ಹಾಂ,
ಬರೀ ಎಂಟು ರೂಪಾಯಿ ಅಂತೆ. ಸೊ ಹೊರಗಡೆ ನೀವೊಂದು ಹತ್ತು ಹದಿನೈದು ರೂಪಾಯಿಗೆ ಸೇಲ್ ಮಾಡ್ಕೋಬೋದು.
ಇದು ನೋಡಿ, ಇದು ಇದೆ ಎಂಟು ರೂಪಾಯಿ ಬಾಜು ಫಿಲ್ಟರ್.
ಹಾಂ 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 ಇದು ಕೂಡ ಎಂಟು ರೂಪಾಯಿ ಅಂತೆ. ಸೊ ಇದ್ರಲ್ಲಿ ಒಂದು ಡಜನ್ ಬರುತ್ತೆ.
ಹಾಂ, ಎಂಟು ರೂಪಾಯಿ ಐಟಮ್ ಜಾಸ್ತಿ ಇದೆ.
ಜಾಸ್ತಿ ಇದೆಯಾ? ಎಂಟು ರೂಪಾಯಿ ಐಟಮ್ ಜಾಸ್ತಿ ಇದೆಯಂತೆ. ಈ ದೊಡ್ಡ ಪ್ಲೇಟ್ಸು ಸರ್?
ಇದು ಇಪ್ಪತ್ತೆರಡು ರೂಪಾಯಿ ಮೇಡಮ್.
ಇಪ್ಪತ್ತೆರಡು ರೂಪಾಯಿ. ಸಿಂಗಲ್ ಪ್ಲೇಟು ಇಪ್ಪತ್ತೆರಡು ರೂಪಾಯಿ ಆಗುತ್ತೆ.
ಇದು ನೋಡಿ ಬಟ್ಲು ಇದೆ, ಇದು ಇದೆ, ಇದು ಎಲ್ಲ ಎಂಟು ರೂಪಾಯಿ.
ಓಕೆ, ಅದೆಲ್ಲ ಸಿಂಗಲ್ ಪೀಸ್ ಎಂಟು ರೂಪಾಯಿ.
ಇದು ಎಂಟು, ಹಾಂ ಎಂಟು ರೂಪಾಯಿ.
ಓಕೆ, ಸೊ ಹೊರಗಡೆ ಒಂದು ಹತ್ತು ರೂಪಾಯಿ ಸೇಲ್ ಮಾಡ್ಕೋಬೋದಂತೆ.
ಇದು ಲೋಟ ಐಟಮ್ ನೋಡಿ, ಇದು ನೋಡಿ, ಇದು ಎಂಟು ರೂಪಾಯಿ ಬಟ್ಲು.
ಇದು ಕೂಡ ಎಂಟು ರೂಪಾಯಿ ಬಟ್ಲಂತೆ. ಚೆನ್ನಾಗಿದೆ ಸರ್. ಇದು ಈ ಥರ ಪ್ಲೇಟ್ಸು
ಅಲ್ಲಿ ಇದೆ ಎಂಟು ರೂಪಾಯಿದು ಪ್ಲೇಟ್.
ಎಂಟು ರೂಪಾಯಿ.
ಹಾಂ, ಇದು ಎಂಟು ರೂಪಾಯಿ ಬರೀ.
ಓಕೆ, ಇದು ಚಿಕ್ಕದು, ಸೊ ಎಂಟು ರೂಪಾಯಿ.
ದೊಡ್ಡದು ಇದೆ ಹತ್ತು ನಂಬರ್.
ಓ, ಇದೆಲ್ಲ ದೊಡ್ಡದು ಏನು ಪ್ರೈಸ್ ಇದೆ?
ಇದು ಮೂವತ್ತ್ಮೂರು ರೂಪಾಯಿ ಮೇಡಮ್, ಫೈನ್ ಫೈನ್ ಕ್ವಾಲಿಟಿ ಐತೆ.
ಮೂವತ್ತ್ಮೂರು ರೂಪಾಯಿ. ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಸೊ ಈ ಸಿಂಗಲ್ ಪೀಸು ಮೂವತ್ತ್ಮೂರು ರೂಪಾಯಿ. ಬಟ್ ಇದು ಫೋರ್ ಪ್ಲೇಟ್ ಬರುತ್ತೆ.
ಹ್ಞೂ
ಸೊ ಅದರಲ್ಲೇ ತುಂಬ ವೆರೈಟೀಸ್ ಇದೆ. ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸು ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಮೋಪ್ ಇದೆಯಾ?
ಹಾಂ ಹಾಂ, ಮ್ಯಾನುಫ್ಯಾಕ್ಚರ್ ಮೋಪ್ ಐಟಮ್.
ನಿಮ್ಮದೇ ಮ್ಯಾನುಫ್ಯಾಕ್ಚರು? ಓಕೆ, ಇವ್ರದ್ದೇ ಮ್ಯಾನುಫ್ಯಾಕ್ಚರ್ ಅಂತೆ.
ಹಾಂ
ಮೋಪ್ಗಳೆಲ್ಲ ಸಪ್ರೇಟು ಸಿಗುತ್ತೆ, ವಿತ್ ಸ್ಟಿಕ್ಕು ಸಿಗುತ್ತಾ?
ಹಾಂ, ಸಪ್ರೇಟ್ ಸಿಕ್ಕತ್ತೆ, ವಿತ್ ಸ್ಟಿಕ್ ಬಂದು ಸಿಕ್ಕತ್ತೆ. ಆ ಟೈಪ್ ಬೇಕೋ ಆ ಟೈಪ್ ಕೊಡ್ತಾರೆ.
ಓಕೆ ಓಕೆ, ಆ ಟೈಪು ಸಿಗುತ್ತೆ.
ಹಾಂ, ಮೋಪ್ ವೈಪರ್ ಇದು ನಮ್ಮದು ಮ್ಯಾನುಫ್ಯಾಕ್ಚರ್.
ಹಾಂ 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 ಓಕೆ, ಇದೆಲ್ಲ ಏನು ಸರ್ ಇದು?
ಇದು ಮಜ್ಜಿಗೆ.
ಮೊಸರು ಕಡಿಯೋದಲ್ಲ?
ಹ್ಞೂ, ಎಂಟು ರೂಪಾಯಿ ಮೇಡಮ್.
ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್? ಎಂಟು ರೂಪಾಯಿ. ಇದು ಕೂಡ ಸಿಂಗಲ್ ಪೀಸ್ ಎಂಟು ರೂಪಾಯಿ. ಸೊ ಅಲ್ಲಿಗೆ ಒನ್ ಡಜನ್ ಇರುತ್ತೆ.
ಇದು ನೋಡಿ ಬೋಟಲ್ ಬುರುಸ್ ಇದೆ ಎಂಟು ರೂಪಾಯಿ.
ವಾಟರ್ ಬಾಟಲ್ ಕ್ಲೀನರ್ ಇದು.
ಹ್ಞೂ,
ಇದು ಕೂಡ ಎಂಟು ರೂಪಾಯಿ.
ಇದು ನೋಡಿ ಸಿಂಗ್ ಬುರುಸ್ ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ, ಅರವತ್ತು ರೂಪಾಯಿ ಹಾಂ, ಇದು ದೊಡ್ಡದು ಅರವತ್ತು ರೂಪಾಯಿ.
ಸ್ಟಾರ್ಟಿಂಗ್ ಇಪ್ಪತ್ತೈದು ರೂಪಾಯಿನಾ? ದೊಡ್ಡದು ಅರವತ್ತು ರೂಪಾಯಿ.
ಹಾಂ, ಸಿಂಗ್ ಬುರುಸ್ನಲ್ಲಿ ಐದು ವೆರೈಟಿ ಇದೆ, ಐದು ಹತ್ತು ವೆರೈಟಿ ಇದೆ.
ಸೊ ನೋಡಿ, ಇದು ಚಿಕ್ಕದು ಇಪ್ಪತ್ತೈದು ರೂಪಾಯಿ ಅಂತೆ.
ಆ ಟೈಪ್ ಇದೆ, ಆ ಟೈಪ್ ಇದೆ, ಆ ಟೈಪ್ ಇದೆ ನೋಡಿ.
ಐದತ್ತು ವೆರೈಟಿ ಇದೆಯಂತೆ. ಸೊ ಇದು ಅರವತ್ತು ರೂಪಾಯಿ ದೊಡ್ಡದು. ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ.
ಹ್ಞೂ
ಈ ಥರ ಒಂದು ಹತ್ತು ವೆರೈಟಿ ಇದೆಯಂತೆ.
ಹ್ಞೂ
ಚೆನ್ನಾಗಿದೆ ಸರ್. ಸ್ಟಾರ್ಟಿಂಗ್ ಇಪ್ಪತ್ತೈದರಿಂದ ಶುರುವಾಗುತ್ತೆ. ಡಸ್ಟ್ಬಿನ್ ಸರ್ ಇದು
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಅಷ್ಟೇನಾ?
ಹ್ಞೂ,
ಸೂಪರು. ನೋಡಿ, ಡಸ್ಟ್ಬಿನ್ ಇದು ಇಪ್ಪತ್ತು ರೂಪಾಯಿ ಅಂತೆ. ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ಹೊರಗಡೆ ನಿಮ್ಗೊಂದು ಐವತ್ತು ಅರವತ್ತು ಇರುತ್ತೆ ಇದು. ನೀವು ಕೂಡ ಸೇಲ್ ಮಾಡ್ಕೋಬೋದು ಐವತ್ತು ಅರವತ್ತು ರೂಪಾಯಿಗೆ. ಈ ಥರ ಟ್ರೇಸ್ಗಳು ಹ್ಞೂ ಹದಿನೈದು.
ಹದಿನೈದು ಹದಿನೈದು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. ಹ್ಞೂ ಹಾಂ, ಇದು ನೋಡಿ ಫುಲ್ ದೊಡ್ಡದು ನಲ್ವತ್ತು ರೂಪಾಯಿ.
ಇದು ಹದಿನೈದಾ? ಓಕೆ, ಫುಲ್ ದೊಡ್ಡದು forty rupees.
ಹಾಂ ಹಾಂ, forty rupees.
Okay, forty rupees ಅಂತೆ ಫುಲ್ಲು ದೊಡ್ಡದಿದು. ಚೆನ್ನಾಗಿದೆ ಸರ್.
ಹ್ಞೂ, ನಾಲ್ಕು ಐದು ಸೈಜ್ ಬರುತ್ತೆ ಟ್ರೈನಲ್ಲಿ.
ಸೈಜಸ್ಸು ಕಲರ್ಸು ಎಲ್ಲ ಅವೈಲಬಲ್ ಇದೆ. ಓಕೆ, ಈ ಜಗ್ಗುಗಳು
ಅರವತ್ತೈದು ರೂಪಾಯಿ, ಮೂವತ್ತೈದು ರೂಪಾಯಿ ಇದೆ, ಮೂವತ್ತು ರೂಪಾಯಿದು ಇದೆ, ಎಲ್ಲ ಇದೆ.
ಮೂವತ್ತೈದು. ಹಾಂ ಹಾಂ ಮೂವತ್ತೈದು ರೂಪಾಯಿಂದ ಶುರುವಾಗತ್ತಂತೆ.
ಜಗ್ನಲ್ಲಿ ಐದು ವೆರೈಟಿ ಇದೆ. ಹ್ಞೂ,
ಇದು ಮಸಾಲೆ ಬಾಕ್ಸ್ಗಳು ಮೂವತ್ತೈದು ರೂಪಾಯಿ ಈ ಸೈಜು.
ಮೂವತ್ತೈದು ರೂಪಾಯಿ, ಮೂವತ್ತೈದು. ಹಾಂ, ಆ ಸೈಜ್ ಮೂವತ್ತೈದು. ಹಿಂಗಿನ ದೊಡ್ಡದು ಬರುತ್ತೆ ಐವತ್ತು ರೂಪಾಯಿ, ಐವತ್ತೈದು ರೂಪಾಯಿ, ಅರವತ್ತು ರೂಪಾಯಿ ಹಿಂಗೆ.
ಓಕೆ ಓಕೆ, ಸೊ ಅದಕ್ಕಿಂತ ದೊಡ್ಡದು ಸಿಗುತ್ತೆ.
ಇದು ನೋಡಿ ಬಾಕ್ಸ್ ಐಟಮ್ ಇದೆ, ಸೆಟ್ಗಳು.
ಸೆಟ್ ಬಾಕ್ಸು ಟೂ ಹಂಡ್ರೆಡು, ಮೂರು ಪೀಸ್ ಬರುತ್ತೆ.
ಹಾಂ, ಇನ್ನೂರು ರೂಪಾಯಿ ಸೆಟ್ಟು. ಹಾಂ, ಮೂರು ಪೀಸ್ ಬರುತ್ತೆ ಒಳಗಡೆ. ಹಾಂ ಹಾಂ,
ಟೂ ಹಂಡ್ರೆಡ್ಗೆ ಮೂರು ಪೀಸ್ ಬರುತ್ತೆ. ಓಕೆ, ಇದು ಸರ್
ಇದು ಹನ್ನೆರಡು ರೂಪಾಯಿ, ಎಂಟು ರೂಪಾಯಿ, ಏಳುವರೆ.
ಆ ಥರ ಇದರಲ್ಲೂ ಸೈಜಸ್ ಸಿಗತ್ತೆ.
ಹಾಂ, ಡಬ್ಬ ಐಟಮ್. ಹಾಂ, ಆನಲ್ಲಿ ಜಾಸ್ತಿ ವೆರೈಟಿ ಬರುತ್ತೆ madam.
ಓಕೆ,
Plastic item six six item ಜಾಸ್ತಿ ಬರುತ್ತೆ ಬಾಕ್ಸ್ ಐಟಮ್.
ಹಾಂ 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 ಓಕೆ ಓಕೆ, ಹೌದು.
ಅಲ್ಲೇ ನೋಡಿ ಎಲ್ಲ ಬಾಕ್ಸ್ ಎಪ್ಪತ್ತೈದು ರೂಪಾಯಿ.
ಹಾಂ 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 ಇದೆಲ್ಲ ಎಪ್ಪತ್ತೈದು ರೂಪಾಯಿ ಅಂತೆ.
ಎಲ್ಲ ಸೆಟ್. ಹಾಂ
Okay, full sets already stock ಇದೆ, ತುಂಬ ಜೋಡಿಸಿದ್ದಾರೆ.
ಹಾಂ, ಮೂರು ಮೂರು ನಾಲ್ಕು ನಾಲ್ಕು ಪೀಸ್ ಬರುತ್ತೆ ಒಳಗಡೆ.
ನಾಲ್ಕು ನಾಲ್ಕು ಪೀಸು, ಮೂರು ಮೂರು ಪೀಸ್ ಬರುತ್ತಂತೆ.
ಹ್ಞೂ
ಸೊ ಎಲ್ಲದರಲ್ಲೂ ಸೈಜಸ್ ಅವೈಲೇಬಲ್ ಇದೆ, ಕಲರ್ಸ್ ಕೂಡ ಸಿಗುತ್ತೆ. ಕ್ವಾಲಿಟಿ ವೈಸು ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಕ್ರೋಕರಿ ಐಟಮ್ಸು ಮನೆಗೆ ಏನು ಬೇಕು ಪ್ರತಿಯೊಂದು ಐಟಮ್ಸು ಸಿಗುತ್ತೆ ಫ್ರೆಂಡ್ಸ್ ಇದೊಂದೇ ಶಾಪಲ್ಲಿ.
ನೋಡಿ ಬಟ್ಟೆ ಬ್ರೂಸು ಮೂವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ, ಇಪ್ಪತ್ತೆಂಟು ರೂಪಾಯಿ ಹ್ಯಾಂಡಲ್ ಬ್ರೂಸ್.
ಓಕೆ, ಹಾಂ ಹಾಂ ಇಪ್ಪತ್ತೆಂಟು ರೂಪಾಯಿ ಅಂತೆ ನೋಡಿ, ಇದು ಚೆನ್ನಾಗಿದೆ.
ಹಾಂ
ಓಕೆ, ಸೂಪರ್ ಸರ್, ಆರಾಮಾಗಿ ಇಪ್ಪತ್ತೆಂಟು ರೂಪಾಯಿ ಕೊಡ್ಬೋದು.
ಹ್ಞೂ
ಓಕೆ, ಸೂಪರ್ ಆಗಿದೆ ನೋಡಿ.
ಆಮೇಲೆ ಸೋಪಿಂಗ್ ಬಾಕ್ಸ್ ಇದೆ ಆರು ರೂಪಾಯಿ, ಎಂಟು ರೂಪಾಯಿ, ಐದು ರೂಪಾಯಿ.
ಆರು ರೂಪಾಯಿ, ಎಂಟು ರೂಪಾಯಿ ಸೋಪ್ ಬಾಕ್ಸ್ಗಳು. ಓಕೆ, ಇದರಲ್ಲೂ ಕೂಡ ಐದು ರೂಪಾಯಿಂದ ಶುರುವಾಗುತ್ತೆ.
ಹಾಂ
ಸೊ ಇದು ಸರ್ ಈ ಥರ ಬೌಲ್ಸ್ಗಳು
ಬೌಲ್ಸ್ ಇದೆನಾ, ಇದು ಮೂವತ್ತಾರು ರೂಪಾಯಿ ಡಜನು.
ಮೂವತ್ತಾರು ರೂಪಾಯಿಗೆ ಒಂದು ಡಜನ್.
ಹಾಂ ಹಾಂ ದೊಡ್ಡದು ನಲ್ವತ್ತೈದು ರೂಪಾಯಿ.
ಓಕೆ, ದೊಡ್ಡದು ನಲ್ವತ್ತೈದು ರೂಪಾಯಿ.
ಹಾಂ
ಸೊ ಇದರಲ್ಲೂ ಸೈಜಸ್ ಇದೆ ಫ್ರೆಂಡ್ಸ್ ನೋಡಿ. ಇದು ಸ್ಮಾಲ್ ಗ್ರೀನ್ ಕಲರ್ ಇರೋದು, ಯೆಲ್ಲೋ ಕಲರ್ ಇರೋದು ಸ್ವಲ್ಪ ದೊಡ್ಡದು.
ಹ್ಞೂ
ಸೊ ಅದರಲ್ಲೂ ಕೂಡ ಸೈಜಸ್ ಮೂರು ನಾಲ್ಕು ಕಲರು.
ಮೂರು ನಾಲ್ಕು ಕಲರ್ ಬರುತ್ತೆ.
ಇದು ಇದು
ಇದು ಆರು ರೂಪಾಯಿ ಮೇಡಮ್, ಆರು ರೂಪಾಯಿ ಇದೆ, ಹತ್ತು ರೂಪಾಯಿದು ಇದೆ.
ಓಕೆ, ಆರು ರೂಪಾಯಿ, ಹತ್ತು ರೂಪಾಯಿ. ಸೊ ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, ಹತ್ತು ರೂಪಾಯಿ ಆಗುತ್ತೆ. ಸಿಕ್ಸ್ ಪೀಸು, ಟ್ವೆಲ್ ಪೀಸು ಎಲ್ಲ ಬರುತ್ತೆ ವೆರೈಟೀಸು.
ಆಮೇಲೆ ಇದು ಜಗ್ಗಳು ಇದೆ, ಅರವತ್ತೈದು ರೂಪಾಯಿದು ಇದೆ, ಎಪ್ಪತ್ತೈದು ರೂಪಾಯಿದು ಇದೆ.
ಇದು ಹಾಂ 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 ಇದು ಎಪ್ಪತ್ತೈದು ರೂಪಾಯಿ ಜಗ್ಗು.
ಹಾಂ ಇದು ಎಪ್ಪತ್ತೈದು, ಇದು ಅರವತ್ತೈದು ರೂಪಾಯಿ.
ಓಕೆ, ಸೂಪರು.
ಒಳಗಡೆ ನಾಲ್ಕು ಗ್ಲಾಸ್ ಬರುತ್ತೆ.
ನಾಲ್ಕು ಗ್ಲಾಸ್ ಬರುತ್ತೆ. ಸೆಟ್ಟು ಅರವತ್ತೈದು ಅಷ್ಟೇನಾ?
ಹಾಂ
ಇದೆಲ್ಲ ಸಿಂಗ್ ಸಿಂಗಲ್ ತಗೋಬೋದಾ?
ಇಲ್ಲ, ಇದು ಫುಲ್ ಸೆಟ್ ತಗೊಳ್ಬೇಕು.
ಅಲ್ಲ, ಅದೇ ಫುಲ್ ಸೆಟ್ ಇದು ಒಂದು ಪ್ಯಾಕೆಟ್ ತಗೋಬೋದು.
ಹಾಂ ಹಾಂ ಹಾಂ
ಓಕೆ
ಆಮೇಲೆ ಇದು ನೋಡಿ ಟ್ರಾನ್ಸ್ಫರ್ ಗ್ಲಾಸ್ ಇದೆ, ಹದಿನಾರು ರೂಪಾಯಿ.
ಓಕೆ ಹದಿನಾರು ರೂಪಾಯಿನಾ?
ಹಾಂ glass Glass ಇದೆ, Bowl ಇದೆ.
Transfer glass. Okay, transparent glass. So ಇದು ಎಷ್ಟು ಗ್ಲಾಸ್ ಬರುತ್ತೆ ಸರ್?
ಇದು ಆರು ಪೀಸ್.
ಆರು ಪೀಸು.
ಹಾಂ ನೂರ ಇಪ್ಪತ್ತು ರೂಪಾಯಿ ಪರ್.
ಎಷ್ಟಾಗುತ್ತೆ? ನೂರ ಇಪ್ಪತ್ತು ರೂಪಾಯಿ.
ಹಾಂ ಹೋಲ್ಸೇಲ.
Okay, wholesale price.
ಹ್ಞೂ ರೇಟೆಲ್ಲ ಇಪ್ಪತ್ತು ಪರ್ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ರೇಟು.
So bowls ಇದ್ರ ಜಾಸ್ತಿ ಆಗುತ್ತಂತೆ ರೀಟೇಲ್ಗಾದರೆ ಇಪ್ಪತ್ತು ಪರ್ಸೆಂಟ್ ಎಕ್ಸ್ಟ್ರಾ ಇರುತ್ತೆ.
ಹಾಂ ಹ್ಞೂ
ಇವಾಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು.
ಹ್ಞೂ
ಸೊ ನೀವು ರೀಟೇಲ್ ಬೇಕು ಅಂದರೆ ಎಲ್ಲದಕ್ಕೂ ಇಪ್ಪತ್ತು ಪರ್ಸೆಂಟ್ ಎಕ್ಸ್ಟ್ರಾ ಆಗುತ್ತೆ ಸರ್.
ಇದು ಬೌಲ್ ಹದಿನಾರು ರೂಪಾಯಿ ಸೇಮ್ ರೇಟ್ ಗ್ಲಾಸ್, ಇದು bowl same rate.
ಬೌಲ್ಸ್ ಹದಿನಾರು ರೂಪಾಯಿ Same rate.
ಹಾಂ ಇನ್ನೊಂದು ಇದು ಸಿಕ್ಸ್ ಸೈಜ್ ಬರುತ್ತೆ, ಏಳುವರೆ, ತೊಂಬತ್ತು ರೂಪಾಯಿ ಡಜನ್.
ಸೂಪರು. ಏಳುವರೆ ರೂಪಾಯಾ?
ಹಾಂ ತೊಂಬತ್ತು ರೂಪಾಯಿ ಡಜನ್.
ತೊಂಬತ್ತು ರೂಪಾಯಿ ಅಂತ ಒಂದು ಡಜನ್ಗೆ. ಸೂಪರ್ ಆಗಿದೆ ನೋಡಿ ಗ್ಲಾಸಸ್ಸು, ಟ್ರಾನ್ಸ್ಪರೆಂಟ್ ಗ್ಲಾಸಸ್ಸು. ಇದ್ರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ ನೋಡಿ, ತುಂಬ ಇದೆ.
ಕಲರ್ ವೈಟ್, ಎಲ್ಲೋ ಎಲ್ಲ ಸಿಕ್ಕತ್ತೆ.
ಹಾಂ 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 ಸ್ಟಾರ್ಟಿಂಗ್ ಪ್ರೈಸು ಒಂದು ಡಜನ್ಗೆ ತೊಂಬತ್ತು ರೂಪಾಯಿ.
ತೊಂಬತ್ತು ರೂಪಾಯಿ. ಹ್ಞೂ ಆಮೇಲೆ ಬಟ್ಟೆ ಕಲಿಪ್ ಇದೆ, ಎಂಟು ರೂಪಾಯಿಂದು ಸ್ಟಾರ್ಟಿಂಗ್ ಇದೆ.
ಓಕೆ ಸರ್. ಬಟ್ಟೆ ಕ್ಲಿಪ್ಗಳು ಎಂಟು ರೂಪಾಯಿಂದ ಒಂದು ಡಜನ್ಗೆ.
ಹಾಂ ಹಾಂ ಹಾಂ
ದಾರಗಳು, ಬಟ್ಟೆ ದಾರ ಏಳು ರೂಪಾಯಿ ಅದರಲ್ಲಿ.
ಏಳು ರೂಪಾಯಿಂದು ಸ್ಟಾರ್ಟಿಂಗು. ಹಾಂ ಎಲ್ಲ ಸೈಜ್ ಇದೆ, ಒಂದು ನಂಬರ್, ಎರಡು ನಂಬರ್, ಮೂರು ನಂಬರ್, ನಾಲ್ಕು ನಂಬರು.
ಓಕೆ ಓಕೆ ಹಾಂ ಹಾಂ ಸಿಕ್ಸ್ ಪೀಸ್ ಬರುತ್ತಾ?
ಹ್ಞೂ ಅದು ದಾರನಾ? ಹಾಂ ದಾರ, ಹಾಂ ದಾರ ಸಿಕ್ಸ್ ಬಸ್ ಬರುತ್ತೆ.
Six piece. Okay sir. Okay,
ಬಟ್ಟೆ ಕಲಿಪ್ನಲ್ಲಿ ಇಪ್ಪತ್ತು ವೆರೈಟಿ ಇದೆ.
ಇದು ಏನು?
ಇದು ನೋಡಿ sink brush six size ಎಂಟು ರೂಪಾಯಿ, ಬರೀ ಎಂಟು ರೂಪಾಯಿ.
Sink clean brush. Okay, ಬರೀ ಎಂಟು ರೂಪಾಯಿ ಚಿಕ್ಕ ಸೈಜು.
ಹಾಂ ಇದು ಹದಿಮೂರು ರೂಪಾಯಿ.
ಸೊ ಸಿಕ್ಸ್ ಪೀಸಸ್ ಬರುತ್ತೆ. ಓ, ಸ್ವಲ್ಪ ದೊಡ್ಡದು ಇದು ಹದಿಮೂರು ರೂಪಾಯಿ ಅಂತೆ, ತುಂಬಾನೇ ಚೆನ್ನಾಗಿದೆ.
ಹಾಂ ಇದು ಇನ್ನೊಂದು ದೊಡ್ಡದು ಹದಿನಾರು ರೂಪಾಯಿ.
ಇದು ಹದಿನಾರು ರೂಪಾಯಿನಾ?
ಇದು ದೊಡ್ಡದು ನೋಡಿ, ಹದಿನಾರು ರೂಪಾಯಿ ಅಂತೆ, ಚೆನ್ನಾಗಿದೆ. ಸೊ ಕ್ವಾಲಿಟಿ ಮೇಲೆ ನಿಮಗೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಹೋಲ್ಸೇಲ್ ಪ್ರೈಸಲ್ಲಿ ಆರಾಮಾಗಿ ನೀವು ತಗೊಂಡು ಹೋಗ್ಬೋದು. ಕ್ರೋಕರಿ ಐಟಮ್ಸ್ಗಳು ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬಹುದು. ಇದು ಬರೀ ಎಂಟು ರೂಪಾಯಿ ಅಂತ ನೋಡಿ, ಚಿಕ್ಕದು ಚೆನ್ನಾಗಿದೆ. ಅದ್ರಲ್ಲಿ ತುಂಬಾ ವೆರೈಟೀಸ್ ಇದೆ, ಬೇರೆ ಬೇರೆ ಕ್ವಾಲಿಟಿನೂ ಸಿಗುತ್ತೆ, ಸೈಜಸ್ ಸಿಗುತ್ತೆ. ಇದು ವಿತ್ ಕ್ಯಾಪ್ ಇರುವಂತ ಗ್ಲಾಸಸ್ ಎಲ್ಲ ಎಷ್ಟು ಸರ್?
ಎಂಟು ರೂಪಾಯಿ, ತೊಂಬತ್ತಾರು ರೂಪಾಯಿ ಡಜನ್.
ಎಂಟು ರೂಪಾಯಿ, ತೊಂಬತ್ತಾರು ರೂಪಾಯಿ ಒನ್ ಡಜನ್ಗೆ.
ಹಾಂ, ಇದು ಎಪ್ಪತ್ತೈದು ರೂಪಾಯಿ.
ಓಕೆ, ಅದು ಟ್ರೇಗಳು ಎಪ್ಪತ್ತೈದು ರೂಪಾಯಿ, ಎರಡು ಪೀಸ್ಗೆ ಎಪ್ಪತ್ತೈದು.
ಎರಡು ಹಾಂ ಎರಡು ಪೀಸ್ ಸೆಟ್ ಬರುತ್ತೆ.
ಸೊ ಇದು ಹೇಳ್ತಿರೋದೆಲ್ಲ ಹೋಲ್ಸೇಲು, ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ.
ಹ್ಞೂ, ಆಮೇಲೆ ಇದು ಇದೆ.
ಓಕೆ, ಚಪಾತಿ ಮಣೆ ಎಷ್ಟು ಸರ್?
ಹಾಂ, ಮೂರು ಸೈಜ್ ಇದೆ, ಎಂಬತ್ತೈದು, ತೊಂಬತ್ತು, ನೂರ ಐದು ರೂಪಾಯಿ.
ಓಕೆ, ಸ್ಟಾರ್ಟಿಂಗ್ ಎಂಬತ್ತೈದರಿಂದ ಶುರುವಾಗತ್ತೆ.
ಹಾಂ ಹಾಂ
ಓಕೆ ಸರ್, ನೆಕ್ಸ್ಟು ಮ್ಯಾಟ್ಸ್ ಎಲ್ಲ ಏನು ಪ್ರೈಸ್ ಇದೆ ಸರ್?
ಮ್ಯಾಟ್ನಲ್ಲಿ ಇಪ್ಪತ್ತು ವೆರೈಟಿ ಇದೆ. ಇಪ್ಪತ್ತು ಹಾಂ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟಿಂಗು.
ಇಪ್ಪತ್ತು ವೆರೈಟಿ ಇದೆಯಾ? ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿ.
ಹಾಂ
ಸೊ ಒಂದು ಓಪನ್ ಮಾಡಿ ಸರ್, ಇಪ್ಪತ್ತು ರೂಪಾಯಿದು.
ನೋಡಿ.
Okay, wow, super. So ಇದೆಲ್ಲ ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್.
ಹಾಂ,
ನೀವು ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು, ಆರಾಮಾಗಿ fifty rupees forty rupees sale ಮಾಡ್ಕೋಬೋದು. ಇದು ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ವೆರೈಟೀಸ್ ಇದೆ ಇಲ್ಲಿ.
ಇದು ನೋಡಿ ಇಪ್ಪತ್ತೊಂಬತ್ತು ರೂಪಾಯಿ.
ಇಪ್ಪತ್ತೊಂಬತ್ತು, only thirty rupees.
ಹ್ಞೂ,
Okay, so ಅದರೆಲ್ಲ ಅದೇ ಥರ ಪ್ರೈಸಸ್ ಇನ್ಕ್ರೀಸ್ ಆಗುತ್ತೆ.
ಇದು ನೋಡಿ ನಲ್ವತ್ತು ನಲ್ವತ್ತೆಂಟು ರೂಪಾಯಿದು ಇದೆ, ನಲ್ವತ್ತೆಂಟು ರೂಪಾಯಿ.
ನಲ್ವತ್ತೆಂಟು ರೂಪಾಯಿ, ಅದು ಕೂಡ ನಲ್ವತ್ತೆಂಟು.
ಹಾಂ,
ಓಕೆ ಓಕೆ, ಸೊ ಬೇರೆ ಬೇರೆ ಥರ ಇದೆ, ಚೆನ್ನಾಗಿದೆ ಎಲ್ಲ. ಮ್ಯಾಟ್ಸ್ಗಳೆಲ್ಲ ತುಂಬ ವೆರೈಟೀಸ್ ಇದೆ. ಆ ಥರ
ಇದು ನೋಡಿ ಇಪ್ಪತ್ತೈದು ರೂಪಾಯಿ.
ಇಪ್ಪತ್ತೈದಾ?
ರೌಂಡ್ ಸ್ಕ್ವೇರ್ ಏಟ್ ಟೈಪ್ ಬರುತ್ತೆ.
ಓಕೆ, ರೈ ರೌಂಡು ಸ್ಕ್ವೇರು ಸ್ಟಾರ್ಟಿಂಗ್ ಇಪ್ಪತ್ತೈದು.
ಹಾಂ, ಇಪ್ಪತ್ತು. ಹಾಂ, ಇಪ್ಪತ್ತು
ಸೈಜ್ ಅದೇನಾ ಇಲ್ಲ ಚಿಕ್ಕದು ಸಿಗತ್ತಾ ಸರ್?
ಒಂದು ಸೈಜ್.
ಒಂದೇ ಸೈಜಾ? Okay sir. So sync ಹತ್ರ ಹಾಕ್ತೀವಲ್ಲ ಸರ್ ಫ್ರೆಂಡ್ಸ್, ಕೈ ಒರೆಸ್ಕೊಳ್ಳೋದಕ್ಕೆ ನ್ಯಾಪ್ಕಿನ್ಗಳು ಆ ಥರದ್ದು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ನೋಡಿ ಎಪ್ಪತ್ತೆಂಟು ರೂಪಾಯಿ ಡಜನು.
ಒನ್ ಡಜನ್ಗೆ ಎಪ್ಪತ್ತೆಂಟು ಈ ಥರದ್ದು.
ಹಾಂ ಹಾಂ ನೋಡಿ ಆ ಸೈಜ್ ಬರುತ್ತೆ ಎಪ್ಪತ್ತೆಂಟಿಗೆ.
ಓಕೆ,
ನೋಡಿ
ಈ ಥರ ಸೈಜ್ ಬರುತ್ತೆ. ಇದರಲ್ಲಿ ದೊಡ್ಡದು ಸಿಗುತ್ತೆ ನಿಮಗೆ.
ದೊಡ್ಡದು ಸಿಗ್ದು ಆ ಟೈಪ್ ಆ ಟೈಪ್ ಆ ಟೈಪ್ ಎನಿ ಒನ್ ಇದೆ.
ಓಕೆ, ಸೊ ಈ ಕಲರು ಇದೆಲ್ಲ ಒನ್ ಡಜನ್ಗೆ ಎಷ್ಟಾಗ್ಬೋದು ಸರ್?
ಇದು ಮೂವತ್ತೈದು ರೂಪಾಯಿ ಪೀಸ್. ನಿಮಗೆ ದೊಡ್ಡದು ಬೇಕಾದ್ರೆ ನಲ್ವತ್ತೈದು ರೂಪಾಯಿ.
One piece thirty five. Okay, one piece thirty five ಆಗುತ್ತೆ. ಸೊ ಇದಕ್ಕಿಂತ ದೊಡ್ಡದು ಫೋರ್ಟಿ ಫೈವಾ?
Forty five
okay okay, ತುಂಬ ವೆರೈಟೀಸ್ ಇದೆ, ಫುಲ್ಲು ಸ್ಟಾಕ್ ಇದೆ. ಜಸ್ಟ್ ನಾವು ಸ್ಯಾಂಪಲ್ಗೆ ಸಿಂಗ್ ಸಿಂಗಲ್ ತೋರಿಸ್ತಾ ಇದೀವಿ. ಓಕೆ, ಚಾಪೆ ಎಲ್ಲ ಇದು ಸಿಂಗಲ್ ಡಬಲ್ ಸರ್? ಇದು ಸಿಂಗಲ್ ಎಷ್ಟು?
ಸಿಂಗಲ್. ಇದು ಎಂಬತ್ತೈದು.
ಎಂಬತ್ತೈದು, ಎಪ್ಪತ್ತೆರಡು ರೂಪಾಯಿ.
ಇನ್ನೊಂದು ಒಂದು ಕ್ವಾಲಿಟಿ ಬರುತ್ತೆ ಎಪ್ಪತ್ತೆರಡು ರೂಪಾಯಿದು. ಆ ಟೈಪ್ ಆ ಕಲರ್ ಬರುತ್ತೆ.
ಇದು ಎಪ್ಪತ್ತೆರಡಾ?
ಹಾಂ ಹಾಂ ಸಿಂಗಲ್ ಎಪ್ಪತ್ತೆರಡು.
ಸಿಂಗಲ್ಲಾ? ಸಿಂಗಲ್ ಅಂತೆ, ಬರೀ ಎಪ್ಪತ್ತೆರಡು ರೂಪಾಯಿ ಫ್ರೆಂಡ್ಸ್. ಇದು ಚೆನ್ನಾಗಿದೆ. ಸೊ ಡಬಲ್ ಸಿಗುತ್ತೆ. ಡಬಲ್ ಎಷ್ಟಾಗ್ಬೋದು ಸರ್?
ನೂರ ಎಂಬತ್ತು, ನೂರ ಎಪ್ಪತ್ತೈದು, ಹಾಂ ಇನ್ನೂರ ಹಾಂ ಇನ್ನೂರ ತೊಂಬತ್ತು ರೂಪಾಯಿದು ಇದೆ.
ಡಬಲ್ ನೂರ ಎಂಬತ್ತು. ಅದರಲ್ಲೂ ಕ್ವಾಲಿಟಿ ಮೇಲೆ ಪ್ರೈಸ್ ಇದೆಯಾ? ಟೂ ನೈಂಟಿವರೆಗೂ ಸಿಗುತ್ತೆ.
ಹಾಂ,
ಓಕೆ ಓಕೆ, ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ.
ಆಮೇಲೆ ಪೊರಕೆಗಳು ಇದೆ, ಪ್ಲಾಸ್ಟಿಕ್, ಸ್ಟೀಲ್, ಮಾಮೂಲಿ ಎಲ್ಲ ಇದೆ.
ಓಕೆ, ಹಾಂ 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 ಓಕೆ, ಇದೆಲ್ಲ ಎಷ್ಟು ಸರ್?
ಇದು ಅರವತ್ತೈದು ರೂಪಾಯಿ.
ಅರವತ್ತೈದು ರೂಪಾಯಿ ಮಾತ್ರನಾ? ಓ ಸೂಪರು, ನೈಸ್ ರೂಮು ತೊಂಬತ್ತು ರೂಪಾಯಿನಾ?
ಹಾಂ, ಇದು ನೋಡಿ ತೊಂಬತ್ತು ರೂಪಾಯಿ. ನೈಸ್ ಬ್ರೂಮ್. ಹಾಂ, ಸ್ಟೀಲ್ದು.
ಓಕೆ, ಸ್ಟೀಲ್ ಇರುತ್ತೆ ಹ್ಯಾಂಡಲ್ಲು.
ಹಾಂ, ಸ್ಟೀಲ್ ಇನ್ನೊಂದು ಕಡಿಮೆ ಇದು ಇದೆ, ಅರವತ್ತೆಂಟು ರೂಪಾಯಿ ಕಡಿಮೆ ಇದೆ.
ಹಾಂ ಹಾಂ, ಅರವತ್ತೆಂಟು ರೂಪಾಯಿನಾ ಇದು?
ಹಾಂ,
ಓಕೆ, ಇದೆಲ್ಲ ಪೊರ್ಕೆಗಳು. ಇದರಲ್ಲೂ ಕೂಡ ನಿಮಗೆ ಬೇರೆ ಬೇರೆ ವೆರೈಟಿ ಸಿಗತ್ತೆ.
ಆಮೇಲೆ ಇದು
ಸ್ಟಾರ್ಟಿಂಗ್ ಅರವತ್ತು ರೂಪಾಯಿಂದನೂ ಸಿಗುತ್ತೆ, ಅರವತ್ತು ಅರವತ್ತೈದು ಈ ಥರ.
ಆಮೇಲೆ ಇದು ಮಹಾರಾಜ ಇದೆ.
ಮಹಾರಾಜನಾ? ಓಕೆ, ಹಾಂ ಹಾಂ.
ಎಪ್ಪತ್ತ ಇದು ಎಂಬತ್ತು ರೂಪಾಯಿ.
ಎಂಬತ್ತು ರೂಪಾಯಿನಾ? Okay, super. Steel ನಾರ್ಗಳೆಲ್ಲ ಒಂದು ಪ್ಯಾಕೆಟ್ ಎಷ್ಟು ಸರ್ ಫುಲ್ಲು?
ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಐದು ರೂಪಾಯಿ. ಒಂದು ಶೀಟ್ಗೆ ಎಷ್ಟಾಗ್ಬೋದು?
ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ, ಓಕೆ.
ಇದು ತೊಂಬತ್ತು ರೂಪಾಯಿದು ಇದೆ.
ತೊಂಬತ್ತು ರೂಪಾಯಿ.
ಇದು ಅರವತ್ತು ರೂಪಾಯಿ, ಎಪ್ಪತ್ತೆರಡು ಇದೆ.
ಎಪ್ಪತ್ತೆರಡು, ಓಕೆ. ಅರವತ್ತು.
ಇನ್ನೊಂದು ಇದೆ ಮೂವತ್ತಾರು ರೂಪಾಯಿ ಇದು.
ಮೂವತ್ತಾರು ರೂಪಾಯಿನಾ?
ಇದು ಮೂ- ಮೂವತ್ತಾರು ರೂಪಾಯಿ.
ಮೂವತ್ತಾರು, ಶೀಟ್ ಫುಲ್ ಹನ್ನೆರಡು ಪೀಸ್ ಬರುತ್ತೆ. ಓಕೆ, ಇದು ಬರೀ ಮೂವತ್ತಾರು ರೂಪಾಯಿ ಅಂತ ಈ ಥರದ್ದು. ಓಕೆ, ಸೊ ಹೊರಗಡೆ ಸೇಲ್ ಮಾಡೋರಿಗೆ ಇದೆಲ್ಲ ಯೂಸ್ಫುಲ್ ಆಗುತ್ತೆ ನೋಡಿ. ಈ ಥರ ಶೀಟ್ ವೈಸ್ ನೀವು ತೊಗೊಂಡು ಹೋಗ್ಬಿಟ್ರೆ ಆರಾಮಾಗಿ ಒಂದು ಜಾಸ್ತಿ ಪ್ರೈಸ್ ಸೇಲ್ ಮಾಡ್ಕೋಬೋದು. ಡಿಫ್ರೆಂಟ್ ವೆರೈಟಿ ಮ್ಯಾಟ್ಸ್ಗಳು. ಈ ಮ್ಯಾಟ್ಸು ಸರ್, ಈ ಥರ ಇರೋದು?
ಇದು ಐವತ್ತೆಂಟು ರೂಪಾಯಿ.
ಐವತ್ತೆಂಟು ರೂಪಾಯಿನಾ? ಓಕೆ, ಇದರಲ್ಲೂ ತುಂಬಾ ಕ್ವಾಲಿಟಿ ಇರುವಂಥ ಎಲ್ಲ ವೆರೈಟಿ ನಿಮಗೆ ಮ್ಯಾಟ್ಸ್ಗಳು ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್.
ಬ್ರಷ್ ಇದೆ.
ಬಟ್ಟೆ ಬ್ರಷ್.
ಹಾ, ಹತ್ತು ರೂಪಾಯಿ.
ಹತ್ತು ರೂಪಾಯಿನಾ ಒಂದು?
ಇದು ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ.
ಇದು ಇಪ್ಪತ್ತು ರೂಪಾಯಿ.
ಇದು ಇಪ್ಪತ್ತು ರೂಪಾಯಿನಾ?
ಹದಿನೈದು, ಇಪ್ಪತ್ತು, ಹತ್ತು.
ಹತ್ತು, ಓಕೆ. ಸ್ಟಾರ್ಟಿಂಗು ಹತ್ತು ರೂಪಾಯಿಂದ ಶುರುವಾಗುತ್ತೆ.
ಇಪ್ಪತ್ನಾಲ್ಕು ಸ್ಟಾರ್ಟಿಂಗ್.
ಎಷ್ಟು? Seventy four?
ಇಲ್ಲ, ಇಪ್ಪತ್ನಾಲ್ಕು.
Twenty four, ಓ, ಟ್ವೆಂಟಿ ಫೋರ್ ರುಪೀಸ್, ಇಪ್ಪತ್ನಾಲ್ಕು ರೂಪಾಯಿ. ದೊಡ್ಡದಿದು?
ಹಾ, ದೊಡ್ಡದು ಎಪ್ಪತ್ತೆರಡು.
ಎಪ್ಪತ್ತೆರಡು, ಓಕೆ, ಚೆನ್ನಾಗಿದೆ.
ಇಷ್ಟೊಂದು ಇದೆ.
ಸ್ಟೀಲ್ದಲ್ಲೂ ಸಿಗುತ್ತೆ.
ಪೀಸ್ ಇದು ಇದೆ.
ಓಕೆ, ನೋಡಿ, ಸ್ಟೀಲಲ್ಲಿ ಹಾಗೆ ಸ್ವಲ್ಪ ದೊಡ್ಡದು. ಹ್ಮ್ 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 ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್?
ಇಪ್- ಅದು ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ರೂಪಾಯಿ, ಓಕೆ. ನೋಡಿ, ಇಲ್ಲೆಲ್ಲ ಫುಲ್ಲು ಬೇರೆ ಬೇರೆ ಸೈಜಸ್ ಕೂಡ ಇದೆ, ಮತ್ತೆ ಕ್ವಾಲಿಟಿನೂ ಬೇರೆ ಬೇರೆ ಚೇಂಜ್ ಆಗುತ್ತೆ.
ಇಪ್ಪತ್ನಾಲ್ಕು ಇದೆ.
ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ನಿಮಗೆ ಸಿಗತ್ತೆ ಬ್ರಷಸ್.
ಎಂಬತ್ನಾಲ್ಕು ರೂಪಾಯಿ.
ಎಂಬತ್ನಾಲ್ಕು ರೂಪಾಯಿ.
ಟೂತ್ ಬ್ರಷ್.
ಒಂದ್ ಶೀಟ್ ಎಂಬತ್ನಾಲ್ಕು ರೂಪಾಯಿನಾ? ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನ್ ಬರುತ್ತೆ ಸರ್?
ಏಳು ರೂಪಾಯಿ.
ಎರಡು ರೂಪಾಯಿ.
ಆರು ರೂಪಾಯಿ ಬರುತ್ತೆ.
ಆರು ರೂಪಾಯಿನಾ? ಓಕೆ, ಮಕ್ಕಳು ಬ್ರಷ್ ಆರು ರೂಪಾಯಿಂದ ಶುರುವಾಗತ್ತಂತೆ. ಒಂದ್ ಶೀಟ್ ಎಷ್ಟು ಸರ್?
ಎಪ್ಪತ್ತೆರಡು.
ಎಪ್ಪತ್ತೆರಡು, ಓಕೆ. ನೋಡಿ, ಮಕ್ಕಳದು ಆರು ರೂಪಾಯಿಂದ ಶುರುವಾಗತ್ತೆ. ಸೊ ಅದೇ ಥರ ತುಂಬ ವೆರೈಟಿ ಬ್ರಷಸ್ ಇದೆ. ಸೊ ನಿಮಗೆ ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಕೂಂಬು, ಓಕೆ.
ನಾಲ್ಕು ರೂಪಾಯಿಂದ ಸ್ಟಾರ್ಟಿಂಗ್.
Starting four rupees.
ನಾಲ್ಕು ರೂಪಾಯಿ, ಐದು ರೂಪಾಯಿ, ಎಂಟು ರೂಪಾಯಿ, ಏಳು ರೂಪಾಯಿ.
ಓಕೆ, ಒಂದೊಂದು ವೆರೈಟಿ ಮೇಲೆ ಪ್ರೈಸ್.
ಹಾ. ಇದೆ.
ಹಾಂ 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 ಓಕೆ, ಜೆಂಟ್ಸ್ದು ಕೂಡ ಸಿಗತ್ತೆ.
ಎರಡು ರೂಪಾಯಿ ಜೆಂಟ್ಸ್ ಬರೀ ಎರಡು.
ಎರಡು ರೂಪಾಯಿ ಅಷ್ಟೇನಾ? Only two rupees, okay. ನೋಡಿ, ಇದು ಗೋಡೌನ್ ಆಗಿರುತ್ತೆ ಫ್ರೆಂಡ್ಸ್. ಇದು ಅವರ ಶಾಪ್ ಆಪೋಸಿಟೇನೆ ಗೋಡೌನ್ ಕೂಡ ಇದೆ.
ಟ್ವಿಸ್ಟ್ ಮಾಪ್ ಇದೆ, ನೂರ ಎಂಟು ರೂಪಾಯಿ.
ನೂರ ಎಂಟು ರೂಪಾಯಿನಾ? ಓಕೆ.
ಸ್ಟೀಲ್ ಸ್ಟಿಕ್, ಬ್ಲೂ ಸ್ಟಿಕ್ ಇದೆ, ಸಿಲ್ವರ್ ಸ್ಟಿಕ್ ಇದೆ.
ಓಕೆ.
ಮೂವತ್ತಾರು ರೂಪಾಯಿ.
ಹಾಂ ಹಾಂ thirty six rupees, okay. So full ನೋಡಿ, ಫುಲ್ ಗೋಡೌನ್ ಫುಲ್ ಸ್ಟಾಕ್ ಇದೆ. ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ತಗೋಬೋದು. ಎಷ್ಟು ಸರ್ ಇದು?
ಅರವತ್ತೈದು.
ಅರವತ್ತೈದು.
ಆಮೇಲೆ ಇದು Can ಇದೆ.
ಓಕೆ. Can, okay. Filter water can ಕೂಡ ಸಿಗತ್ತೆ. ಎಷ್ಟು ಸರ್?
ನೂರ ಇಪ್ಪತ್ತೈದು.
ನೂರ ಇಪ್ಪತ್ತೈದು. ಅಂದ್ರೆ ಇದು ಫುಲ್ ಸೆಟ್ ಬರುತ್ತಾ ಏನ್ ಸರ್ ಇದು?
ಸಿಂಗಲ್ ಸಿಂಗಲ್.
ಸಿಂಗಲ್ ತಗೋಬಹುದು, ಓಕೆ.
ನೂರ ಇಪ್ಪತ್ತೈದು, ನೂರ ನಲವತ್ತು, ಎರಡು ಮೂರು ವೆರೈಟಿ ಬರುತ್ತೆ ಕ್ಯಾನ್ ನಲ್ಲಿ.
ಕ್ಯಾನ್ ಅಲ್ಲಿ ಮೂರು ವೆರೈಟಿ ಬರುತ್ತಂತೆ ಈ ತರ ಕ್ಯಾನ್ ಅಲ್ಲಿ.
ಆಮೇಲೆ ಚಾಪೆ ಇದೆ.
ಚಾಪೆಗಳು.
ಕಡಿಮೆದು, ಜಾಸ್ತಿದು.
ಹಾ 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 ಓಕೆ. ಸ್ಟಾರ್ಟಿಂಗ್ ಪ್ರೈಸು?
ಎಪ್ಪತ್ತೆರಡು.
ಎಪ್ಪತ್ತೆರಡು, ಓಕೆ.
ಆಮೇಲೆ ಇದು ಜಗ್ ಇದೆ, ಮಗ್.
ಹಾಂ ಹಾಂ ಓಕೆ, ಜಗ್ಗುಗಳು. ಸೊ ಅವಾಗಲೇ ತೋರಿಸಿರೋದೇ, ಇಲ್ಲೆಲ್ಲ ಫುಲ್ ಸ್ಟಾಕ್ ಇರೋಂಥದ್ದು.
ಹಾಂ, ಆಮೇಲೆ ಇದು ಟ್ರೇ ಇದೆ, baby tray.
Baby tray.
ಹಾಂ,
Okay, full ಇದು ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್ ಇದು.
ಹ್ಞೂ,
ಇದೆಷ್ಟು ಸರ್ ಇದು?
ಎಪ್ಪತ್ತೆರಡು ಮೇಡಮ್.
ಎಪ್ಪತ್ತೆರಡು.
ಹಾಂ, ಆಮೇಲೆ ಪೋಟ್ ಇದೆ.
ಓಕೆ, ಪಾಟ್ಗಳು.
ಪೋಟ್ನಲ್ಲಿ ಹತ್ತು ವೆರೈಟಿ ಇದೆ.
ಓಕೆ, ಸ್ಮಾಲ್ ಟು ಬಿಗ್ ಸಿಗುತ್ತೆ.
ಹತ್ತು ಹಾಂ ಹಾಂ ಬೇಕು.
ಸ್ಮಾಲ್ ಸೈಜ್ ಸ್ಟಾರ್ಟಿಂಗ್ ಪ್ರೈಸು ಎಂಟು ರೂಪಾಯಿ.
ಎಂಟು ರೂಪಾಯಿ ಮೇಡಮ್.
ಓನ್ಲಿ ಏಯ್ಟ್ ರುಪೀಸ್ ಅಷ್ಟೇನಾ?
ಹಾಂ, ಎಂಟು ರೂಪಾಯಿ.
Okay, super sir.
ಇದು ನೋಡಿ, ಎಂಟು ರೂಪಾಯಿ ಇದೆ.
ಓಕೆ, ನೋಡಿ ಇದು ಬರೀ ಎಂಟು ರೂಪಾಯಿ ಅಂತೆ.
ಹ್ಞೂ, ಇಪ್ಪತ್ತಾರು ರೂಪಾಯಿ ಇದೆ, ಮೂವತ್ತ ಎಂಟದು ಇದೆ, ಹದಿನೆಂಟು ರೂಪಾಯಿದು ಇದೆ.
ಓ, ಹೊರಗಡೆ ಇದೆಲ್ಲ ಫಾರ್ಟಿ ರುಪೀಸು. ಹಾಂ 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 ಸೈಜ್ ಮೇಲೆ ಪ್ರೈಸಸ್ ಇದೆ.
ಆಮೇಲೆ ರೇಕ್ಗಳು ಇದೆ.
ಓಕೆ, ಈರುಳ್ಳಿ ತ ವೆಜಿಟೇಬಲ್ ಬುಟ್ಟಿಗಳು, ಸೊ ಜೋಡಿಸ್ಕೋಬೋದು.
ಹ್ಞೂ ಹ್ಞೂ
ಓಕೆ, ಇದರಲ್ಲೂ ಬೇರೆ ಕ್ವಾಲಿಟಿದು ಸಿಗತ್ತಾ?
ಕ್ವಾಲಿಟಿದು ಸಿಗುತ್ತೆ.
ಓಕೆ,
ಆ ಟೈಪ್ ನೋಡಿ,
ಮಣೆಗಳು ಎಲ್ಲ ಇದ್ದಾವೆ.
ಇದು ನೋಡಿ, ಡಿಸೈನ್ ಡಿಸೈನ್.
ಹ್ಞೂ ಓಕೆ, ಡಿಸೈನ್ ಡಿಸೈನ್ ಬೇರೆ ಬೇರೆ ಶೇಪಲ್ಲಿ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್ ನಿಮಗೆ. ಚೆನ್ನಾಗಿದೆ.
ಆಮೇಲೆ white bucket ನೋಡಿ, ಹಾಂ, ರೌಂಡ್ ಸ್ಕ್ವೇರ್ ಎರಡು ವೆರೈಟಿ ಇದೆ.
White bucket, transparent bucket. Okay, ಏನಾದರೂ ಐಟಮ್ಸ್ ತುಂಬಿಟ್ಕೋಬೋದು.
ರೌಂಡ್ ಸ್ಕ್ವೇರ್
ಓಕೆ, ಇದೆಲ್ಲ ಎಷ್ಟು ಸರ್ ಬಕೆಟ್ಸ್ಗಳು ಈ ಥರದ್ದು?
ಎಪ್ಪತ್ತೆಂಟು ರೂಪಾಯಿ. ಹಾಂ,
ಎಪ್ಪತ್ತೆಂಟು ರೂಪಾಯಿ. ಓಕೆ, ಸೊ ನೋಡಿ ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ.
ಬಕೆಟ್ ಇದೆ, ಸ್ಟೂಲ್ ಇದೆ,
ಓಕೆ, ಹಾಂ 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 ಬಕೆಟ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್ ಚಿಕ್ಕದು?
ಮೂವತ್ತೆರಡು ರೂಪಾಯಿ.
ಮೂವತ್ತೆರಡು ರೂಪಾಯಿ.
ಹಾಂ ಹಾಂ, ಇದು ನೋಡಿ ಮೂವತ್ತೈದು.
ಇದು ಮೂವತ್ತೆರಡಾ ಇದು? ಓಕೆ, ಸೊ ಅದು ತರ್ಟಿ ಟೂ ರುಪೀಸು ಚಿಕ್ಕದು, starting thirty two rupees.
ಹ್ಞೂ, ಇಷ್ಟು ನೋಡಿ ಇದೆ, ಐದು ಆರು ವೆರೈಟಿ ಇದೆ.
Okay,
ಸ್ಕ್ವೇರ್, ರೌಂಡ್, ದೊಡ್ಡದು, ಚಿಕ್ಕದು.
ಸ್ಟೂಲಲ್ಲಿ. ಓಕೆ, ದೊಡ್ಡದು ಸೇಮಲ್ಲಿ ದೊಡ್ಡದು ಸಿಗುತ್ತೆ, ಚಿಕ್ಕದು ಸಿಗುತ್ತೆ.
ನೋಡಿ, ದೊಡ್ಡದು, ಚಿಕ್ಕದು.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಸರ್ ಅರವತ್ತು ರೂಪಾಯಿ ಅಷ್ಟೇನಾ?
ಅರವತ್ತು ರೂಪಾಯಿ.
ಓಕೆ, ಹೊರಗಡೆ ಹಂಡ್ರೆಡ್ ರುಪೀಸು.
ಆಮೇಲೆ ಇಪ್ಪತ್ತೈದು ಲೀಟರ್ ಡ್ರಮ್, ಐವತ್ತು ಲೀಟರ್ ಡ್ರಮ್ ಕೆಲಸ ಬರುತ್ತೆ, ಕ್ಯಾಪ್ ಬರುತ್ತೆ ಮೇಡಮ್.
ಹಾಂ ಹಾಂ ಡ್ರಮ್ಮು. ಓಕೆ, ವಿತ್ ಕ್ಯಾಪ್ ಬರುತ್ತೆ. ಓಕೆ ಸರ್, ಚೆನ್ನಾಗಿದೆ, ಸೂಪರ್.
ಹ್ಞೂ
ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಇದ್ರಲ್ಲಿ ದೊಡ್ಡದು ಸಿಗುತ್ತಾ?
ಹಾಂ, ದೊಡ್ಡದು ಐವತ್ತು ಐವತ್ತು ಬರುತ್ತೆ.
ಐವತ್ತು ಲೀಟ್ರದ್ದು ಸಿಗುತ್ತೆ.
ಹಾಂ,
ಓಕೆ, ಸೂಪರ್, ಚೆನ್ನಾಗಿದೆ ಸರ್.
ಆಮೇಲೆ ಇದು ಬುಟ್ಟಿ ಇದೆ, ಮೂರು ಸಾವಿರ.
ಬುಟ್ಟಿ ಇದೆಲ್ಲ ಎಷ್ಟು ಸರ್? ಬುಟ್ಟಿ ಬಟ್ಟೆ ಹಾಕೊಳ್ಳೋಕೆ ಚೆನ್ನಾಗಿದೆ.
ಇದು ಸಿಕ್ಸ್ ಸೈಜ್ ಬರುತ್ತೆ, ಇನ್ನು ದೊಡ್ಡ ಸೈಜ್ ಎರಡು ಸೈಜ್ ಬರುತ್ತೆ.
ಇದಕ್ಕಿಂತ ದೊಡ್ಡದು ಬರುತ್ತಾ?
ಇದಕ್ಕಿಂತ ಚಿಕ್ಕದು ಬರುತ್ತೆ ಮೇಡಮ್.
ಇದಕ್ಕಿಂತ ಚಿಕ್ಕದು.
ಹಾಂ, ಆ ಸೈಜ್ ನೋಡಿ, ಹಾಂ, ಸಿಕ್ಸ್ ಸೈಜ್, ಇದು ಸಿಕ್ಸ್ ಸೈಜ್.
ಓಕೆ, ಹ್ಞೂ ಹ್ಞೂ ನೋಡಿ ಈ ಥರ ಬರುತ್ತೆ ಇದು. ಹಾಂ, ಚಿಕ್ಕ ಸೈಜು.
ಹ್ಞೂ ಹಾಂ, ವಿತ್ ಕ್ಯಾಪ್ ನೂರ ಹತ್ತು ರೂಪಾಯಿ.
ಎಲ್ಲದಕ್ಕೂ ವಿತ್ ಕ್ಯಾಪ್ ಇದೆ ಅಲ್ಲ ಸರ್? ಇದು ಎಷ್ಟು ಸರ್ ಇದು ಈ ಕ್ವಾಲಿಟಿ ಇರೋದು? ನೂರ ಹತ್ತು ರೂಪಾಯಿ ಅಷ್ಟೇನಾ? ಓಕೆ, ಸೂಪರ್.
ಇದು ನೋಡಿ, ಇದು ದೊಡ್ಡ ಟಬ್ ಇದೆ, ಕಂಪನಿ ಐಟಮು, ನೂರ ಹತ್ತು ರೂಪಾಯಿ.
ಹಾಂ ಹಾಂ ಓಕೆ, ನೂರ ಹತ್ತು ರೂಪಾಯಿ.
ಹಾಂ, ಐನೂರು ಲೀಟರ್.
ಕ್ವಾಲಿಟಿ ವೈಸ್ ಅಂತೂ ಸೂಪರು. ಓಕೆ,
ಹಾಂ, ಆಮೇಲೆ ಇದು ಇದೆ ಟಬ್ಗಳು ಎಲ್ಲ ಎಪ್ಪತ್ತೈದು ರೂಪಾಯಿ ಟಬ್, ಬೂಟಿ.
ಹಾಂ ಹಾಂ ಎಪ್ಪತ್ತೈದು ಅಷ್ಟೇನಾ?
ಹಾಂ, ಬೂಟಿ, ಇದು ಸುಮೋ, ಇದು ಕಟ್ರಿನಾ ಎಲ್ಲ ಎಪ್ಪತ್ತೈದು ರೂಪಾಯಿ.
ಓಕೆ, ಹಾಂ ಹಾಂ ಓಕೆ, ಇದೆಲ್ಲ ಎಪ್ಪತ್ತೈದು ದೊಡ್ಡ ಸೈಜ್ಗಳು.
ಹಾಂ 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 ಆ ಟಬ್ನಲ್ಲಿ ಆ ಟಬ್ನಲ್ಲಿ ನಾಲ್ಕು ವೆರೈಟಿ ಇದೆ, ನಲ್ವತ್ತು ರೂಪಾಯಿ ಬರೀ.
ಓನ್ಲಿ ಸೆವೆಂಟಿ ಫೈವ್ ರುಪೀಸ್. ಹೊರಗಡೆ ಹಂಡ್ರೆಡ್ ರುಪೀಸ್ ಸೇಲ್ ಆಗುತ್ತೆ. ಓಕೆ, ನಲ್ವತ್ತು ರೂಪಾಯಿ ಬರೀ.
ಹಾಂ, ಐಟಮ್ ಇದೆ, ಇದು ಕಟ್ರಿನಾ ಬೂಟಿ ಇದೆ, ಆ ಟೈಪ್ ಇದೆ.
ಓ ಓಕೆ, ಹಾಂ ಹಾಂ ಓಕೆ, ಅದೆಲ್ಲ ಎಪ್ಪತ್ತೈದಾ ಸರ್?
ಹಾಂ ಹಾಂ, ಇದು ಪೇಂಟ್ ಬಕೆಟ್ ಇದೆ, ಅರವತ್ತೈದು ರೂಪಾಯಿ.
ಓಕೆ. ಓ, ಎಷ್ಟು?
ಅರವತ್ತೈದು, ಇಪ್ಪತ್ತು ಲೀಟ್ರ್, ಇಪ್ಪತ್ತೈದು ಲೀಟ್ರ್.
ಅರವತ್ತೈದು, ಇಪ್ಪತ್ತೈದು ಲೀಟ್ರದು. ಸೂಪರು ಸರ್, ಚೆನ್ನಾಗಿದೆ ಕ್ವಾಲಿಟಿ. ಬರೀ ಅರವತ್ತೈದು ಅಂತೆ, ಚೆನ್ನಾಗಿದೆ ನೋಡಿ. ಕಲರ್ಸ್ ಎಲ್ಲ ಇದೆ ಅದರಲ್ಲಿ.
ಹ್ಞೂ, ಕಲರ್ ಎಲ್ಲ ಇದೆ ಅವೈಲೇಬಲ್.
ಈ ಥರ ಬಕೆಟ್ಸು
ಇದು ನೋಡಿ, ಇಪ್ಪತ್ತು ಲೀಟ್ರ್ ಅರವತ್ತೆರಡು ರೂಪಾಯಿ.
ಹಾಂ, ಅರವತ್ತೆರಡು.
ಹಾಂ, ಇಪ್ಪತ್ತು ಲೀಟರ್.
ಓ ವಾವ್, ಇಪ್ಪತ್ತು ಲೀಟ್ರದ್ದು ಬರೀ ಅರವತ್ತೈದು ರೂಪಾಯಿ.
ಹ್ಞೂ
ಓಕೆ, ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ, ಲಾಟ್ ಕಟ್ಲೆ ತೊಗೋಬೋದು.
ಇದು ನೋಡಿ, can ಇದೆ, ವಾಟರ್ can ಇದೆ, ಲಾಲಿ, ಬಿಸ್ಲೇರಿ, ಕಲರ್.
ನೋಡಿ ಕ್ಯಾನ್ಸ್ಗಳು. ಓಕೆ, ನೋಡಿ ಫುಲ್ಲು ಸ್ಟಾಕ್ ಇದೆ.
ಹಾಂ, ಅನ್ಬ್ರೇಕಬಲ್, ಏನಾಗಲ್ಲ ನೋಡಿ. ನೋಡಿ, ಏನಾಗಲ್ಲ.
ಓ ಮೈ ಗಾಡ್, ಏನಾಗಲ್ವಾ ಸರ್?
ನೂರ ನಲವತ್ತೈದು, ಏನಾಗಲ್ಲ, ಅನ್ಬ್ರೇಕಬಲ್ ನೋಡಿ, ಡ್ಯಾಮೇಜ್ ಆಗಲ್ಲ.
ಹಾಂ, ಓ ನಾನ್ ಬ್ರೇಕಬಲ್ ಫ್ರೆಂಡ್ಸ್ ಇದು.
ಹಾಂ, ಇಪ್ಪತ್ತೈದು ಲೀಟರ್ ನೂರ ನಲವತ್ತೈದು ರೂಪಾಯಿ.
ಎಷ್ಟು ಸರ್ ಇದು? ಹಾಂ, ನೂರ ನಲ್ವತ್ತೈದು ಮಾತ್ರನಾ?
ಹಾಂ, ಅನ್ಬ್ರೇಕಬಲ್, ಡ್ಯಾಮೇಜ್ ಏನಾಗಲ್ಲ.
ವಾವ್ ವಾವ್, ಸಖತ್ತಾಗಿದೆ. ಏನೂ ಆಗಲ್ಲ, ಸಖತ್ತು ಜಾಸ್ತಿ ಜೋರಾಗಿ ಹೊಡೆದಿದ್ದಾರೆ, ಏನೂ ಆಗಿಲ್ಲ ಫ್ರೆಂಡ್ಸ್. ಇದು ಚೆನ್ನಾಗಿದೆ.